ನನ್ನ ಹೆಸರು ಸಂಗೀತ. ನನಗೆ 4 ಜನ ಮಕ್ಕಳಿದ್ದರು. ನನ್ನ ಹಿರಿಯ ಮಕ್ಕಳಿಬ್ಬರು ಹೆಣ್ಣು ಮಕ್ಕಳಾಗಿದ್ದರು. ಅದರ ನಂತರ ನನಗೆ ಒಬ್ಬ ಅಂದವಾದ ಮಗ ಹುಟ್ಟಿದ. ಆದರೆ ನನ್ನ ನಾಲ್ಕನೇ ಮಗಳು ಜನಿಸಿದಾಗ ಅವಳು ತುಂಬ ಕಪ್ಪಾಗಿ ಹಾಗೂ ಕುರೂಪಿಯಾಗಿ ಜನಿಸಿದಳು. ಅದಕ್ಕೂ ಮೊದಲು ಜನಿಸಿದ ನನ್ನ ಇಬ್ಬರು ಹೆಣ್ಣು ಮಕ್ಕಳು ಸಹ ತುಂಬ ಸುಂದರವಾಗಿದ್ದು ಬಿಳಿ ಬಣ್ಣದ ಮೈಕಟ್ಟನ್ನು ಹೊಂದಿದ್ದರು. ಹಾಗಾಗಿ ನನ್ನ 3 ಮಕ್ಕಳ ಅಂದಚಂದವನ್ನು ನೋಡಿ ಎಲ್ಲರೂ ಪ್ರಭಾವಿತರಾಗುತ್ತಿದ್ದರು. ಅವರನ್ನು ಮಡಿಲಲ್ಲಿ ಕುಳಿತುಕೊಳ್ಳಿಸಿ ಅವರನ್ನು ಮುದ್ದಾಡಬೇಕೆಂದು ಹಾತೊರೆಯುತ್ತಿದ್ದರು. ಆದರೆ ಎಲ್ಲರಿಗಿಂತಲೂ ಸಣ್ಣವಳಾದ ನನ್ನ ಮಗಳನ್ನು ನೋಡಿ ನನ್ನ ಎದೆ ಉರಿಯುತ್ತಿತ್ತು. ಅವಳನ್ನು ನನ್ನ ಮಡಿಲಲ್ಲಿ ಇರಿಸಲು ಅಥವಾ ಅವಳನ್ನು ನನ್ನ ಹತ್ತಿರ ಕರೆಯಲು ಸಹ ನನಗೆ ಮನಸ್ಸೇ ಆಗುತ್ತಿರಲಿಲ್ಲ. ಅವಳ ಪಾಲನೆ ಪೋಷಣೆಯನ್ನು ಸಹ ಒಬ್ಬಳು ಕೆಲಸದವಳಲ್ಲಿ ಮಾಡಿಸಿದ್ದೆ. ಒಮ್ಮೆ ನನ್ನ ಕಿರಿಯ ಮಗಳು ತುಂಬ ಚಿಕ್ಕವಳಿದ್ದಾಗ ಮೆಟ್ಟಿಲಿನಿಂದ ಬಿದ್ದಿದ್ದಳು. ಅವಳ ಕಡೆ ಯಾರೂ ಗಮನ ಕೊಟ್ಟಿರಲಿಲ್ಲ. ನನ್ನ ಎಲ್ಲ ಮಕ್ಕಳು ತಮ್ಮ ತಮ್ಮ ಕೆಲಸಗಳಲ್ಲಿ ವ್ಯಸ್ತರಾಗಿದ್ದರು. ಅವಳು ಒಬ್ಬಳೇ ಕುಳಿತುಕೊಂಡು ತುಂಬ ಹೊತ್ತು ಅಳುತ್ತಿದ್ದಳು. ಹೀಗೆ ಅವಳು ಅತ್ತು ಅತ್ತು ಸುಸ್ತಾದ ಮೇಲೆ ತಾನೇ ಎದ್ದು ನಿಂತು ಕಣ್ಣೀರನ್ನು ಒರೆಸುತ್ತಾ ಕೋಣೆಯೊಳಗೆ ಹೋಗಿದ್ದಳು. ನಾನು ಈ ಎಲ್ಲ ದೃಶ್ಯವನ್ನು ನನ್ನ ಕಣ್ಣುಗಳಿಂದಲೇ ನೋಡ್ತಿದ್ದೆ. ಆದರೆ ನನ್ನ ಹೃದಯಕ್ಕೆ ಒಮ್ಮೆಯೂ ಅವಳು ಸಹ ನನ್ನ ಮಗಳೆಂದು, ಅವಳಿಗೂ ನಾನೇ ಜನ್ಮ ನೀಡಿದ್ದೇನೆ ಎಂದು, ಹಾಗಾಗಿ ಅವಳ ಬಗ್ಗೆ ನಾನು ಯೋಚಿಸಬೇಕೆಂದು ನನಗೆ ಅನ್ನಿಸಿರಲಿಲ್ಲ. ಬದಲಾಗಿ ನಾನೊಬ್ಬಳು ತಾಯಿಯಾಗಿ ಎಲ್ಲವೂ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ಇದ್ದು ಬಿಟ್ಟೆ. ನಾನು ಸ್ವಲ್ಪವೂ ಅವಳ ಕಡೆ ಗಮನವನ್ನು ಕೊಡುತ್ತಿರಲಿಲ್ಲ. ಸಮಯವು ಕಳೆಯುತ್ತಾ ಹೋಯಿತು. ನನ್ನ ಎಲ್ಲ ಮಕ್ಕಳು ಬೆಳೆದು ದೊಡ್ಡವರಾದರು. ನನ್ನ ಇಬ್ಬರು ಹೆಣ್ಣು ಮಕ್ಕಳು ಬೆಳೆದು ದೊಡ್ಡವರಾದಾಗ ಎಷ್ಟು ಸುಂದರವಾಗಿದ್ದರೆಂದರೆ ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಸಂಬಂಧಗಳು ಬರಲು ಪ್ರಾರಂಭವಾಗಿದ್ದವು. ಹಾಗೂ ಅದೇ ರೀತಿ ಒಬ್ಬರ ನಂತರ ಒಬ್ಬರಿಗೆ ಮದುವೆಯೂ ಆಯಿತು. ಈಗ ನನ್ನ ಒಬ್ಬ ಮಗ ಹಾಗೂ ನನ್ನ ಆ ಕುರೂಪಿ ಮಗಳಿಗೆ ಮಾತ್ರ ಮದುವೆ ಆಗಿರಲಿಲ್ಲ. ಅಂತೆಯೇ ಮದುವೆಯಾಗಿದ್ದ ಇಬ್ಬರು ಹೆಣ್ಣು ಮಕ್ಕಳು ಅವರ ಅತ್ತೆ ಮನೆಯಲ್ಲಿ ರಾಜ್ಯಭಾರ ಮಾಡುತ್ತಿದ್ದರು. ಈಗ ನನಗೆ ನನ್ನ ಚಿಕ್ಕ ಮಗಳು ನೇಹಾಳದ್ದೇ ಚಿಂತೆಯಾಗಿತ್ತು. ಈ ಚಿಂತೆಯು ರಾತ್ರಿ ಹಗಲು ನನ್ನನ್ನು ಗೆದ್ದಲು ಹುಳುವಿನಂತೆ ತಿನ್ನುತ್ತಿದ್ದವು. ನಾನು ಅವಳ ತಂದೆಯೊಂದಿಗೆ ಹಲವಾರು ಬಾರಿ ಅವಳ ಮದುವೆಯ ವಿಷಯವಾಗಿ ಮಾತನಾಡಿದ್ದೆ. ನೀವು ನಿಮ್ಮ ಪರಿಚಯಸ್ಥರಲ್ಲಿ, ಗೆಳೆಯರಲ್ಲಿ ಮಾತನಾಡಿ ಅವಳಿಗೆ ಆದಷ್ಟು ಬೇಗ ಸಂಬಂಧ ಕೂಡಿ ಬರುವಂತೆ ಮಾಡಿ ಅಂತ ಹೇಳ್ತಿದ್ದೆ. ಆಗ ಅವರು ನನ್ನ ಕಡೆ ದಯನೀಯ ನೋಟದಿಂದ ನೋಡುತ್ತಾ, ನೀನು ಚಿಂತೆ ಮಾಡಬೇಡ, ದೇವರಲ್ಲಿ ಯಾವಾಗಲೂ ಪ್ರಾರ್ಥಿಸ್ತಿರು ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಾನವರಲ್ಲಿ ತುಂಬ ವಾದ ವಿವಾದ ಮಾಡಲು ಹೋಗುತ್ತಿರಲಿಲ್ಲ. ಯಾಕಂದ್ರೆ ಇವತ್ತಿನ ಈ ಕಾಲಘಟ್ಟದಲ್ಲಿ ಜನರ ಆಯ್ಕೆಗಳು ತುಂಬ ಹೈಫೈ ಆಗಿರುತ್ತದೆ. ಅವರಿಗೆ ಸುಂದರವಾದ ಹುಡುಗಿಯರೇ ಬೇಕಾಗಿರುತ್ತದೆ ಎಂಬುದು ನನಗೂ ಗೊತ್ತಿತ್ತು. ಒಂದು ದಿನ ಸ್ಥಳೀಯ ಮಹಿಳೆಯೊಬ್ಬಳು ನಮ್ಮ ಮನೆಗೆ ಬಂದು, ಅವಳ ಹತ್ತಿರ ಒಳ್ಳೆಯ ಸಂಬಂಧವಿದೆ, ಒಂದು ವೇಳೆ ನೀವು ಮಗಳಿಗೆ ಮದುವೆ ಮಾಡಿಸೋದಾದ್ರೆ ನಾನವರನ್ನು ಮನೆಗೆ ಕರೆಯಿಸುತ್ತೇನೆ. ಆದರೆ ಹುಡುಗ ಅಂಗವಿಕಲ, ಅವನ ಅಪ್ಪ ಬಹಳಷ್ಟು ಹಣವನ್ನು ಸಂಪಾದಿಸಿದ್ದಾರೆ. ಹಾಗಾಗಿ ಹುಡುಗ ಕೆಲಸ ಮಾಡಿ ಹಣ ಸಂಪಾದಿಸುವ ಅನಿವಾರ್ಯವಾಗಲಿ ಅಗತ್ಯವಾಗಲಿ ಅವರಿಗೆ ಇಲ್ಲ. ಒಂದು ವೇಳೆ ನೀವೊಪ್ಪೋದಾದ್ರೆ ನಾನವರನ್ನು ನಾಳೆ ಮನೆಗೆ ಕರೆಸುತ್ತೇನೆ ಎಂದಳು. ನಾನು ಆ ಸಂಬಂಧವನ್ನು ಯಾಕೆ ನಿರಾಕರಿಸಬೇಕು ಅಂತ ಯೋಚಿಸಿ ತಕ್ಷಣವೇ ಅವಳಿಗೆ ಒಪ್ಪಿಗೆಯನ್ನು ಸೂಚಿಸಿದ್ದೆ. ಮರುದಿನವೇ ಅವರು ನಮ್ಮ ಮನೆಗೆ ಬಂದಿದ್ದರು. ಹುಡುಗ ತುಂಬ ಸುಂದರವಾಗಿದ್ದ. ಆದರೆ ಒಂದೇ ಒಂದು ಕೊರತೆ ಏನಂದ್ರೆ ಅವನಿಗೆ ಒಂದು ಕಾಲಿನಲ್ಲಿ ಅಂಗವೈಕಲ್ಯತೆ ಇತ್ತು. ನನಗೆ ಆ ಹುಡುಗ ತುಂಬ ಇಷ್ಟವಾಗಿದ್ದ.
ಆದರೆ ನನ್ನ ಹೃದಯದಲ್ಲಿ ಅದೇ ಹೆದರಿಕೆ ಇತ್ತು. ಎಲ್ಲಾದರೂ ಇವನೂ ಸಹ ಎಲ್ಲರಂತೆ ನನ್ನ ಮಗಳನ್ನು ನೋಡಿ ನಿರಾಕರಿಸಿ ಹಿಂತಿರುಗಬಾರದು ಅಂತ ಬೇಡಿಕೊಳ್ಳುತ್ತಿದ್ದೆ. ಆದರೆ ನನಗೆ ಯಾವ ಭಯವಿತ್ತೋ ಅದೇ ಆಗಿತ್ತು. ನನ್ನ ಮಗಳು ಆ ಜನರ ಮುಂದೆ ಬಂದಾಗ ಅವರೆಲ್ಲರೂ ಕೋಪದಿಂದ ತಟ್ಟನೆ ಎದ್ದು ನಿಂತಿದ್ದರು. ಹಾಗೂ ಹುಡುಗ ತನ್ನ ಊರುಗೋಲನ್ನು ಹಿಡಿದುಕೊಂಡು ಎದ್ದು ನಿಂತು, ನಿಮ್ಮ ಹತ್ರ ನನಗಾಗಿ ಇಂತಹ ಕುರೂಪಿ ಹುಡುಗಿ ಬಾಕಿಯಾಗಿದ್ದಾಳ ಅಂತ ಕೇಳಿದ. ನಾವೆಲ್ಲರೂ ಚಿಂತೆಗೊಳಗಾದೆವು. ಒಬ್ಬ ಕುಂಟ ವ್ಯಕ್ತಿಯೇ ಈ ರೀತಿ ಯೋಚಿಸೋದಾದ್ರೆ ಬಾಕಿ ಉಳಿದವರ ಕಥೆ ಹೇಗಿರಬಹುದು ಅಂತ ಯೋಚಿಸುತ್ತಲೇ ನನ್ನ ರಕ್ತದೊತ್ತಡವು ಹೆಚ್ಚಾಗತೊಡಗಿತ್ತು. ಅಂದಿನಿಂದ ನಾನು ರಕ್ತದೊತ್ತಡದ ರೋಗಿಯಾಗಿ ಉಳಿದೆ. ನನ್ನ ಗಂಡ ಹೇಳುತ್ತಿದ್ದರು, ಒಂದು ವೇಳೆ ಮದುವೆ ಆಗದಿದ್ರೆ ಯಾವ ದೊಡ್ಡ ಸಮಸ್ಯೆ ಆಗುತ್ತದೆ, ಕೆಲವೊಂದು ಹುಡುಗಿಯರು ಸಹ ತಾವಾಗಿಯೇ ಮದುವೆ ಆಗೋದಿಲ್ಲ, ಹಾಗಂತ ಅವರಿಗೆ ಯಾವುದೇ ಭವಿಷ್ಯವಿಲ್ವಾ ಎಂದು ಹೇಳುತ್ತಿದ್ದಾಗ ನಾನು ಅವರನ್ನೇ ನೋಡುತ್ತಿದ್ದೆ. ಆದರೆ ಅವರು ದಿನಪತ್ರಿಕೆ ಓದೋದ್ರಲ್ಲೇ ಬ್ಯುಸಿಯಾಗಿ ಬಿಡ್ತಿದ್ರು. ಹಾಗಾಗಿ ನಾನವರಲ್ಲಿ ಪುನಃ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗಿರುವಾಗ ಒಂದು ದಿನ ನಾನು ತುಂಬಾನೇ ದ್ವೇಷಿಸುತ್ತಿದ್ದ ನನ್ನ ಕುರೂಪಿ ಮಗಳು ನೇಹ ನನ್ನ ಹತ್ತಿರ ಬಂದು, ಅಮ್ಮ, ನಾನು ಮುಂದಕ್ಕೆ ಓದಬೇಕೆಂದಿದ್ದೇನೆ ಎಂದಳು. ನನ್ನ ಇಬ್ಬರು ಹೆಣ್ಣು ಮಕ್ಕಳು ಕೇವಲ 10ನೇ ತರಗತಿಯವರೆಗೆ ಮಾತ್ರ ಓದಿದ್ದರು. ಆದರೆ ಇವಳು BA ಪದವಿಯನ್ನು ಮುಗಿಸಿದ್ದಳು. ಆದರೆ ಈಗ ಮತ್ತೆ ತನ್ನ ತಂದೆಯ ಎದುರು ನಿಂತುಕೊಂಡು ನನಗೆ ಮುಂದೆ ಓದಲು ಅವಕಾಶ ನೀಡಿ ಅಂತ ಕೇಳಿಕೊಳ್ಳುತ್ತಿದ್ದಳು. ಆದರೆ ನಾನು ಸಂಪೂರ್ಣವಾಗಿ ಅದನ್ನು ನಿರಾಕರಿಸಿದ್ದೆ. ಆಗ ಅವಳು ನಿರುತ್ಸಾಹಗೊಂಡು ತನ್ನ ತಲೆಯನ್ನು ತಗ್ಗಿಸಿ ತನ್ನ ಕೋಣೆಯೊಳಗೆ ಹೋಗಿದ್ದಳು. ಅದಲ್ಲದೆ ಆ ಕಡೆಯಿಂದ ನನ್ನ ಮಗ ರಾಹುಲ್ ಅಮೆರಿಕಾಗೆ ಹೋಗುತ್ತೇನೆ ಅಂತ ತಲೆಯ ಮೇಲೆ ಬಂದು ಕುಳಿತುಕೊಂಡಿದ್ದ. ಹೇಗಾದರೂ ಆಗಲಿ ಅಮೆರಿಕಾಗೆ ಹೋಗಲೇಬೇಕೆಂದು ಬಯಸ್ತಿದ್ದ. ಒಂದು ದಿನ ಅವನು ತನ್ನ ಅಪ್ಪನ ಎದುರು ಬಂದು ನನ್ನನ್ನು ಹೇಗಾದರೂ ಮಾಡಿ ಅಮೆರಿಕಾಗೆ ಕಳುಹಿಸಿ, ಇಲ್ಲಿ ಏನೂ ಇಲ್ಲ ಅಂತ ಗೋಗರೆದ. ರಾಹುಲ್ ತನ್ನ ಅಜ್ಜಿಯ ಪ್ರೀತಿಯ ಮೊಮ್ಮಗನಾಗಿದ್ದ. ಹಾಗಾಗಿ ಅವನ ಅಜ್ಜಿ ಏನು ಯೋಚಿಸದೆ ಒಂದು ನಿಮಿಷದಲ್ಲೇ ಅವನಿಗೆ ಅನುಮತಿ ನೀಡಿದ್ದರು. ಆಗ ನಾನು ಎಲ್ಲರ ಮೇಲೂ ಕಿರುಚಾಡಿದ್ದೆ. ಆದರೆ ನನ್ನ ಕಿರುಚಾಟದಿಂದ ಏನಾಗುತ್ತದೆ, ಅವನು ತಕ್ಷಣವೇ ಎಲ್ಲ ತಯಾರಿಗಳನ್ನು ಮಾಡಿಬಿಟ್ಟಿದ್ದ. ಹೀಗೆ ನನ್ನ ಪ್ರೀತಿಯ ಮಗ ರಾಹುಲ್ ಒಂದು ವಾರದೊಳಗೆ ಅಮೆರಿಕಾಗೆ ಹಾರಿದ್ದ. ಅವನ ಚಿಂತೆಯಿಂದ ನಾನು ಅನಾರೋಗ್ಯಕ್ಕೆ ಒಳಗಾಗಿದ್ದೆ. ಒಂದು ದಿನ ನನ್ನ ಆರೋಗ್ಯ ಎಂದಿಗಿಂತ ಹೆಚ್ಚಾಗಿಯೇ ಹದಗೆಟ್ಟಿತ್ತು. ಆಗ ನೇಹ ನನ್ನನ್ನು ತುಂಬ ಕಾಳಜಿಯಿಂದ ನೋಡಿಕೊಂಡಳು. ಆದರೆ ನಾನವಳ ಬಗ್ಗೆ ಯಾವ ಆಸಕ್ತಿಯನ್ನು ತೋರಿಸಲಿಲ್ಲ. ಸ್ವಲ್ಪ ದಿನದಲ್ಲೇ ನನ್ನ ಆರೋಗ್ಯ ಸುಧಾರಿಸಿತು. ಈಗ ಮತ್ತೊಮ್ಮೆ ಆ ಬ್ರೋಕರ್ ಹೆಂಗಸು ನನ್ನ ಹಿಂದೆ ಬಿದ್ದಿದ್ದಳು. ಯಾಕಂದ್ರೆ ರಾಹುಲ್ ಅಮೆರಿಕಾಗೆ ಹೋದಾಗಿನಿಂದ ನಮ್ಮ ಮನೆಯಲ್ಲಿ ಸಂಪತ್ತು ತುಂಬಿತ್ತು. ನಾನು ಸಹ ಆ ಬ್ರೋಕರ್ ಹೆಂಗಸಿನ ಮುಂದೆ ಹೇಗಾದರೂ ಮಾಡಿ ನೇಹಾಳಿಗೆ ಒಳ್ಳೆಯ ಸಂಬಂಧವನ್ನು ಹುಡುಕಿತಾ ನಾನು ನಿನಗೆ ಸಾಕಷ್ಟು ಹಣವನ್ನು ಕೊಡುತ್ತೇನೆ ಅಂತ ಅವಳಿಗೆ ಭರವಸೆ ನೀಡಿದ್ದೆ. ಅವಳು ಕೂಡ ನನಗೆ ಮಾತು ಕೊಟ್ಟು ಹೋಗಿದ್ದಳು. ಸ್ವಲ್ಪ ಹೊತ್ತಿನಲ್ಲೇ ನನ್ನ ಅತ್ತೆ ತಮ್ಮ ಕೋಣೆಯಿಂದ ಹೊರಗೆ ಬಂದು ನನ್ನನ್ನು ಸಮಾಧಾನಪಡಿಸಿದರು. ಅತ್ತೆ, ನೀವಾದರೂ ನನಗೆ ಯಾವುದಾದ್ರೂ ಪರಿಹಾರವನ್ನು ಹೇಳಿ, ಅದರಿಂದಾಗಿ ನೇಹಾಳಿಂದ ನನ್ನ ಬೆನ್ನು ಬಿಡಬೇಕು ಎಂದಿದ್ದೆ. ಆಗ ನನ್ನ ಅತ್ತೆ ಒಮ್ಮೆಲೆ ನನ್ನಲ್ಲಿ, ಸಂಗೀತ ಏನು ಅಂತ ಮಾತನಾಡ್ತಿದ್ದಿ, ಇಷ್ಟೊಂದು ದ್ವೇಷ ಒಳ್ಳೆಯದಲ್ಲ ಎಂದರು. ನಾನು ನನ್ನ ಅತ್ತೆಯ ಕಣ್ಣಿನಲ್ಲಿ ಅಪಾರವಾದ ದುಃಖವನ್ನು ನೋಡಿದೆ. ಏನ್ ವಿಷಯ ಅತ್ತೆ, ನೀವು ಎಷ್ಟು ಬೇಗ ದುಃಖಿತರಾಗಲು ಏನು ಕಾರಣ ಅಂತ ಕೇಳಿದೆ. ಆಗ ಅವರು ನನ್ನ ಪ್ರಶ್ನೆಗೆ ಉತ್ತರಿಸದೆ ಅಲ್ಲಿಂದ ಮುಂದೆ ಹೋಗುತ್ತಾ, ಏನಿಲ್ಲ, ಏನೋ ದೊಡ್ಡ ಅನಾಹುತವೇ ಆಗುತ್ತದೆ ಎಂದು ನನಗೆ ಅನಿಸ್ತಿದೆ, ನನ್ನ ಹೃದಯ ತುಂಬಾ ಜೋರಾಗಿ ಬಡಿಯುತ್ತಿದೆ ಅಂತ ಹೇಳುತ್ತಾ ಮುಂದೆ ಸಾಗಿದರು.
ನಾನು ಅವರಲ್ಲಿ ತುಂಬಾ ಸಲ ಕೇಳಿದೆ, ಆದರೆ ಅವರು ಮತ್ತೇನನ್ನು ಹೇಳಲಿಲ್ಲ. ಹಲವು ದಿನಗಳ ಕಾಲ ಮೌನವನ್ನು ತಾಳಿ ತಮ್ಮ ಕೋಣೆಯಲ್ಲೇ ಇರುತ್ತಿದ್ದರು, ಹೊರಗೆ ಬರುತ್ತಲೇ ಇರಲಿಲ್ಲ. ಆದರೆ ನಾನು ಒಂದು ವಿಷಯವನ್ನು ಚೆನ್ನಾಗಿ ಗಮನಿಸಿದ್ದೆ. ನನ್ನ ಅತ್ತೆ ತಮ್ಮ ಕೋಣೆಗೆ ಪ್ರವೇಶಿಸಿದಾಗಲೆಲ್ಲ ಆ ಒಂದು ಪೆಟ್ಟಿಗೆಯನ್ನು ತೆರೆದು ಕುಳಿತುಕೊಳ್ಳುತ್ತಿದ್ದರು ಹಾಗೂ ಬಾಗಿಲ ಚಿಲಕವನ್ನು ಹಾಕಿಕೊಳ್ಳುತ್ತಿದ್ದರು. ಆಮೇಲೆ ಆ ಕಡೆ ಈ ಕಡೆ ನೋಡುತ್ತಾ ಪೆಟ್ಟಿಗೆಯನ್ನು ಮೆಲ್ಲ ಮೆಲ್ಲನೆ ತೆರೆಯುತ್ತಾ ಅದರಿಂದ ಒಂದು ದೊಡ್ಡ ಪ್ಯಾಕೆಟ್ ಅನ್ನು ಹೊರಗೆ ತೆಗೆದು ಚುಂಬಿಸಲು ಪ್ರಾರಂಭಿಸುತ್ತಿದ್ದರು. ನಾನು ತುಂಬಾ ಸಲ ಅದರೊಳಗೆ ಏನಿದೆ ಅಂತ ನೋಡಲು ಪ್ರಯತ್ನ ಪಟ್ಟಿದ್ದೆ ಹಾಗೂ ನನ್ನ ಪತಿಯಲ್ಲೂ ಕೂಡ ಅದರ ಬಗ್ಗೆ ಕೇಳಿದಾಗ ಅವರು ಆ ಮಾತನ್ನು ನಿರ್ಲಕ್ಷಿಸಿ ನನ್ನ ಗಮನವನ್ನು ಬೇರೆ ಮಾತಿನ ಕಡೆಗೆ ಎಳೆದೊಯ್ಯುತ್ತಿದ್ದರು. ನನಗೆ ಇಬ್ಬರು ಅತ್ತಿಗೆಯಂದಿರು ಇದ್ದರು. ಅವರು ಬೇರೆ ನಗರದಲ್ಲಿ ವಾಸಿಸುತ್ತಿದ್ದು ಮನೆಗೆ ಆಗಾಗ ಬಂದು ಹೋಗುವುದನ್ನು ಮಾಡ್ತಿದ್ರು. ಈ ಬಾರಿ ನನ್ನ ಅತ್ತೆಯ ಆರೋಗ್ಯ ಹದಗೆಟ್ಟಾಗ ನಾನು ನನ್ನ ಪತಿಯಲ್ಲಿ ಹೇಳಿ ನನ್ನ ಅತ್ತಿಗೆಯಂದಿರನ್ನು ಮನೆಗೆ ಕರೆಯಿಸಿದೆ. ನನ್ನ ಅತ್ತಿಗೆಯಂದಿರು ಮನೆಗೆ ಬಂದ ರಾತ್ರಿ ನನ್ನ ಪತಿಯ ಆರೋಗ್ಯವು ಆಕಸ್ಮಿಕವಾಗಿ ಹದಗೆಟ್ಟಿತ್ತು. ಅವರಿಗೆ ಹಾರ್ಟ್ ಅಟ್ಯಾಕ್ ಬಂದು ಅವರು ನಮ್ಮನ್ನು ಅಳಲು ಬಿಟ್ಟು ಈ ಲೋಕದಿಂದಲೇ ಹೊರಟು ಹೋದರು. ಇದೆಲ್ಲವೂ ಎಷ್ಟು ಬೇಗ ಆಗಿತ್ತೆಂದರೆ ಈ ಆಘಾತದಿಂದ ನಾನು ಹಲವು ದಿನಗಳ ಕಾಲ ಹೊರಗೆ ಬರಲು ಸಾಧ್ಯವಾಗ್ತಿರ್ಲಿಲ್ಲ. ನನ್ನ ಪತಿ ಸಾಯುವ ಮೊದಲು ಅವರು ತಮ್ಮ ಅಮ್ಮನ ಹತ್ತಿರ ಹೋಗಿ, ನನ್ನನ್ನು ಕ್ಷಮಿಸಿ, ಯಾಕಂದ್ರೆ ನಾನು ಕೂಡ ಇಲ್ಲಿಯ ತನಕ ಅವರಿಗೆ ಯಾವ ಸಂತೋಷವನ್ನು ಕೊಡಲು ಪ್ರಯತ್ನಿಸಲಿಲ್ಲ ಎನ್ನುತ್ತಿದ್ದರು. ನನಗೆ ಅವರ ಈ ಮಾತುಗಳು ಅರ್ಥವಾಗುತ್ತಿರಲಿಲ್ಲ. ಅವರು ಯಾರ ಸುಖದ ಬಗ್ಗೆ ಮಾತನಾಡುತ್ತಿದ್ದಾರೆ ಅಂತ ಯೋಚಿಸಿದೆ. ನನ್ನ ಇಬ್ಬರು ಅತ್ತಿಗೆಯಂದಿರು ಕೂಡ ಅವರ ಅಮ್ಮನ ಹತ್ತಿರವೇ ಕುಳಿತುಕೊಳ್ಳುತ್ತಿದ್ದರು. ನನ್ನ ಅತ್ತೆಯ ಆರೋಗ್ಯ ತುಂಬಾನೇ ಹದಗೆಟ್ಟಾಗ ನನ್ನ ಇಬ್ಬರು ಅತ್ತಿಗೆಯಂದಿರು ಸಹ ಅವರಲ್ಲಿ ಒಂದೇ ಮಾತುಗಳನ್ನು ಹೇಳುತ್ತಿದ್ದರು. ನೀವು ಪುನಃ ಒಮ್ಮೆ ನಿಮ್ಮ ಕಳೆದು ಹೋದ ದಿನಗಳನ್ನು ಅಪ್ಪಿಕೊಂಡಿದ್ದೀರಿ ಅಮ್ಮ, ಹಾಗಾಗಿ ನಿಮ್ಮ ಆರೋಗ್ಯ ಇಷ್ಟೊಂದು ಕೆಟ್ಟಿದೆ ಅಂತ ಹೇಳುತ್ತಿದ್ದರು. ಮಗನ ಮರಣವು ಅತ್ತೆಯ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರಿತ್ತು. ಆದರೆ ಅವರ ಆ ಪೆಟ್ಟಿಗೆಯು ಅವರ ಜೀವನದ ಅತ್ಯಂತ ದೊಡ್ಡ ಆಸ್ತಿಯಾಗಿತ್ತು. ಅದರೊಳಗೆ ಇದ್ದ ರಹಸ್ಯವೇನು ಅಂತ ನನಗೆ ಗೊತ್ತಿರಲಿಲ್ಲ. ಹಾಗೆ ನನ್ನ ಪತಿ ಯಾರಿಗೆ ಸುಖ ನೀಡುವುದರ ಬಗ್ಗೆ ಮಾತನಾಡುತ್ತಿದ್ದರು. ನನ್ನ ಅತ್ತೆಯ ಕಳೆದು ಹೋದ ಜೀವನದಲ್ಲಿ ಅಂಥದ್ದೇನಿತ್ತು ಅಂತ ಚಿಂತಿಸುತ್ತಾ ಇರುತ್ತಿದ್ದೆ. ನನಗೆ ಯಾರೂ ಕೂಡ ಏನನ್ನೂ ಹೇಳುತ್ತಿರಲಿಲ್ಲ. ನನ್ನ ಪತಿ ಮರಣ ಹೊಂದಿ ತುಂಬಾ ದಿನಗಳಾಗಿದ್ದವು. ಆದರೆ ನನ್ನ ಅತ್ತಿಗೆಯಂದಿರು ಇನ್ನೂ ನನ್ನ ಮನೆಯಲ್ಲೇ ಇದ್ದರು. ಹಾಗಾಗಿ ನಾನು ನನ್ನ ನಾದಿನಿಯರ ಉಪಸ್ಥಿತಿಯಲ್ಲೇ ನೇಹಾಳ ಮೇಲಿನ ನನ್ನ ಜವಾಬ್ದಾರಿಯಿಂದ ಮುಕ್ತಳಾಗಬೇಕು ಅಂತ ಬಯಸಿದೆ. ಹಾಗೆ ಆ ಮದುವೆಯ ಬ್ರೋಕರ್ ಆದ ಆ ಮಹಿಳೆಯನ್ನು ಅಂದು ಬೆಳಗ್ಗೆ ಮನೆಗೆ ಬರಲು ಹೇಳಿದ್ದೆ. ಅವಳು ಮನೆಗೆ ಬಂದಾಗ ನನ್ನಲ್ಲಿ, ಅಕ್ಕ, ನಾನೊಂದು ಒಳ್ಳೆಯ ಸಂಬಂಧವನ್ನು ತಂದಿದ್ದೇನೆ, ಅದನ್ನು ನೋಡಿದರೆ ನೀವು ಕೂಡ ಆಶ್ಚರ್ಯಗೊಳ್ಳಬಹುದು ಎಂದಳು. ಆದರೆ ನಾನು ಅವಳ ಮಾತಿನ ಮೇಲೆ ಗಮನ ಕೊಡಲಿಲ್ಲ. ಎಲ್ಲವನ್ನು ನನ್ನ ದೊಡ್ಡ ಅತ್ತಿಗೆ ನೋಡಿಕೊಂಡರು. ನಂತರ ಆ ಮಹಿಳೆ ಅವರನ್ನು ನಾಳೆ ಬರುವುದಕ್ಕೆ ಹೇಳುತ್ತೇನೆಂದು ಹೇಳಿ ಅಲ್ಲಿಂದ ಹೋದಳು. ಸಂಜೆಯಾಗುತ್ತಿದ್ದಂತೆ ಆ ಮಹಿಳೆ ಪುನಃ ಫೋನ್ ಮಾಡಿ, ಅಕ್ಕ, ನಾವು ಈಗಲೇ ಬರುತ್ತಿದ್ದೇವೆ ಎಂದಳು. ಆಗ ನಾನವಳಲ್ಲಿ, ನೀನು ಎಂತಹ ಸಂಬಂಧವನ್ನು ತರುತ್ತಿದ್ದಿ, ನೀನು ನಾಳೆ ಬರುತ್ತೇನೆ ಅಂತ ಹೇಳಿದ್ದೆಲ್ಲ ಎಂದೆ. ಆಗ ಅವಳು, ಅಕ್ಕ, ಇವರು ಯಾಕೆ ಅಂತ ಗೊತ್ತಿಲ್ಲ, ನಮ್ಮನ್ನು ಅಲ್ಲಿಗೆ ಇವತ್ತೇ ಕರೆದುಕೊಂಡು ಹೋಗಿ ಅಂತ ಹಠ ಹಿಡಿಯುತ್ತಿದ್ದಾರೆ, ಹಾಗೆ ನಾನವರನ್ನು ಈಗಲೇ ಕರೆದುಕೊಂಡು ಬರುತ್ತೇನೆ ಎಂದಳು. ನಾನು ಅವರಿಗೋಸ್ಕರ ಸ್ವಲ್ಪ ಅಡುಗೆಯನ್ನು ಮಾಡಿಟ್ಟೆ. ಹುಡುಗನ ಅಮ್ಮ ಅಸ್ವಸ್ಥಳಾಗಿರೋದ್ರಿಂದ ಅವರು ಬಂದಿರಲಿಲ್ಲ. ಹುಡುಗನ ಜೊತೆ ಹುಡುಗನ ಚಿಕ್ಕಮ್ಮ ಮಾತ್ರ ಬಂದಿದ್ದರು. ಸ್ವಲ್ಪ ಮಾತುಕತೆಯ ನಂತರ ನೇಹ ಅವರ ಮುಂದೆ ಬಂದಾಗ ಆ ಹುಡುಗ ಎದ್ದು ನಿಂತು ಅವಳನ್ನು ಬರಮಾಡಿಕೊಂಡ.
ಅವನು ಅವಳನ್ನು ನೋಡಿ ಒಂದೇ ನೋಟಕ್ಕೆ ಇಷ್ಟಪಟ್ಟಿದ್ದ. ಇದರಿಂದಾಗಿ ನಾನು ತುಂಬಾನೇ ಆಶ್ಚರ್ಯಗೊಂಡಿದ್ದೆ. ಇರ್ಲಿ, ಹುಡುಗಿ ನೋಡುವ ಶಾಸ್ತ್ರ ಮುಗಿದ ಮೇಲೆ ನಾವು ಮರುದಿನವೇ ಹುಡುಗನ ಮನೆ ನೋಡಲು ಹೋಗಿದ್ದೆವು. ಆಗ ಹುಡುಗನ ಅಮ್ಮ ತಮ್ಮನ್ನು ತಾವು ಪೂರ್ತಿಯಾಗಿ ಮುಚ್ಚಿಕೊಂಡು ನಮ್ಮ ಎದುರು ಬಂದಿದ್ದರು. ನಮ್ಮನ್ನು ಕುಳಿತುಕೊಳ್ಳಲು ಹೇಳಿ, ನನ್ನ ಆರೋಗ್ಯ ಸರಿಯಿಲ್ಲ, ಹಾಗಾಗಿ ನನ್ನ ರೋಗವು ಇನ್ನೊಬ್ಬರಿಗೆ ಹರಡದಿರಲಿ ಅಂತ ನನ್ನನ್ನು ನಾನೇ ಮುಚ್ಚಿಕೊಂಡಿದ್ದೇನೆ ಎಂದರು. ಇಷ್ಟೊಂದು ದೊಡ್ಡ ಶ್ರೀಮಂತ ಮನೆತನಕ್ಕೆ ನಮ್ಮ ಮನೆಯ ಮಗಳು ಸೊಸೆಯಾಗಿ ಹೋಗುತ್ತಿದ್ದಾಳೆ ಎಂದು ನಾವೆಲ್ಲರೂ ಆಶ್ಚರ್ಯಪಟ್ಟಿದ್ದೆವು. ಅಲ್ಲದೆ ಹುಡುಗನ ಮನೆಯವರು ಈ ಮದುವೆಯನ್ನು ಆದಷ್ಟು ಬೇಗ ಮಾಡಿಕೊಡಬೇಕೆಂದು ಕೇಳಿಕೊಂಡಿದ್ದರು. ಹಾಗಾಗಿ ಒಂದು ತಿಂಗಳ ಒಳಗೇನೆ ನಾನವಳಿಗೆ ಮದುವೆ ಮಾಡಿಸಿದೆ. ನನ್ನ ಇಂತಹ ಕುರೂಪಿ ಮಗಳಿಗೆ ಅಂಥ ಒಂದು ಸಂಬಂಧ ಸಿಕ್ಕಿರುವುದಂತೂ ಆ ದೇವರ ಕೃಪೆಯಿಂದಲೇ ಆಗಿತ್ತು. ಅವಳನ್ನು ಮದುವೆ ಮಾಡಿಕೊಟ್ಟ ಮೇಲೆ ನಾವು ಯಾವತ್ತೂ ಮತ್ತೆ ಅವಳನ್ನು ನೋಡಲು ಹೋಗಲಿಲ್ಲ. ಈಗ ನನಗೆ ಇದ್ದದ್ದು ಒಂದೇ ಚಿಂತೆ, ಅದು ನನ್ನ ಮಗನ ಮದುವೆ. ಎಲ್ಲ ಅಮ್ಮನಂತೆ ನಾನು ಕೂಡ ನನ್ನ ಮಗನಿಗೆ ಆದಷ್ಟು ಬೇಗ ಮದುವೆ ಮಾಡಬೇಕೆಂದಿದ್ದೆ ಹಾಗೂ ಮೊಮ್ಮಕ್ಕಳನ್ನು ಮಡಿಲಲ್ಲಿ ಎತ್ತಿ ಮುದ್ದಾಡಬೇಕೆಂದಿದ್ದೆ. ಆದರೆ ನನ್ನ ಮಗ ಮನೆಗೆ ಬರುತ್ತಿರಲಿಲ್ಲ. ಹಾಗಾಗಿ ನಾನು ರಾಹುಲ್ನನ್ನು ಭಾವನಾತ್ಮಕವಾಗಿ ಬ್ಲ್ಯಾಕ್ಮೇಲ್ ಮಾಡಲು ಪ್ರಾರಂಭಿಸಿದಾಗ ಅವನು ನನ್ನಲ್ಲಿ ಯಾರಾದರೂ ನನಗೆ ಈ ರೀತಿ ತೊಂದರೆ ಕೊಡಲು ಪ್ರಾರಂಭಿಸಿದ್ರೆ ನಾನು ಮತ್ತೆ ಶಾಶ್ವತವಾಗಿ ಎಲ್ಲರ ಜೀವನದಿಂದ ಹೊರಟು ಹೋಗುತ್ತೇನೆ ಎಂದ. ಹಾಗಾಗಿ ಕೊನೆಗೆ ನಾನೇ ಸೋಲನ್ನು ಒಪ್ಪಿಕೊಳ್ಳಬೇಕಾಯಿತು. ಈಗ ನಮ್ಮ ಮನೆಯೊಳಗೆ ಆಳವಾದ ಮೌನ ನೆಲೆಸಿತು. ನನ್ನ ಅತ್ತೆ ತಮ್ಮ ಕೋಣೆಯಲ್ಲಿ ಒಬ್ಬರೇ ಇರುತ್ತಿದ್ದರು. ನಾನು ಒಬ್ಬಳೇ ಇಡೀ ಮನೆಯಲ್ಲಿ ಆ ಕಡೆ ಈ ಕಡೆ ಸುತ್ತಾಡುತ್ತಿದ್ದೆ. ನನ್ನ ದೊಡ್ಡ ಮಗಳು ತನ್ನ ಪತಿಯೊಂದಿಗೆ ಹಾಗೂ ಮಕ್ಕಳ ಜೊತೆ ಅಮೆರಿಕಾಗೆ ಹೋಗುವವಳಿದ್ದಳು. ಈಗ ಅವಳ ಫ್ಲೈಟಿಗೆ ಸ್ವಲ್ಪ ಸಮಯವೇ ಬಾಕಿ ಇತ್ತು. ಆಗ ಅವಳು ನನ್ನಲ್ಲಿ ಹೇಳಿದಳು, ನಾನು ಈಗಷ್ಟೇ ರಸ್ತೆಯಲ್ಲಿ ಬದಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ನೋಡಿದೆ. ಅವನು ನೋಡೋದಕ್ಕೆ ರಾಹುಲ್ನಂತೆ ಇದ್ದ. ಮೊದಲು ನಾನು ಅವನನ್ನು ಬೇರೆ ಯಾರೋ ಆಗಿರಬಹುದು ಅಂತ ಅಂದುಕೊಂಡೆ. ಆದರೆ ನಂತರ ನನ್ನ ಮಕ್ಕಳು ಸಹ ಅವನನ್ನು ನೋಡಿ ಮಾವ ಮಾವ ಅಂತ ಕರೆದಾಗ ನಾನು ಕೂಡ ಸರಿಯಾಗಿ ಗಮನವಿಟ್ಟು ನೋಡಿದೆ. ಅವನು ನಿಜವಾಗ್ಲೂ ರಾಹುಲ್ ಆಗಿದ್ದ. ಆದರೆ ಇದು ಹೇಗೆ ಸಾಧ್ಯ? ರಾಹುಲ್ ಅಮೆರಿಕಾದಲ್ಲಿ ಇದ್ದಾನಲ್ವಾ ಅಂತ ಕೇಳಿದಳು. ನಾನು ಅವಳ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡು ವಿಚಿತ್ರವಾದ ಗೊಂದಲಕ್ಕೀಡಾಗಿದ್ದೆ. ನಂತರ ತಕ್ಷಣವೇ ನಾನು ಈ ಮಾತನ್ನು ನನ್ನ ಅತ್ತೆಯಲ್ಲಿ ಹೇಳಿದಾಗ ಅದು ಅವಳ ಭ್ರಮೆಯಾಗಿರಬಹುದು ಎಂದರು. ಆಗ ನನ್ನ ಮಗಳು, ಇಲ್ಲ ಇಲ್ಲ, ನನ್ನ ಕಣ್ಣುಗಳು ಮೋಸ ಹೋಗಲು ಸಾಧ್ಯ ಇಲ್ಲ. ಅದು ಅಲ್ಲದೆ ನಾನು ರಾಹುಲ್ನನ್ನು ಒಬ್ಬಳು ಹುಡುಗಿಯ ಜೊತೆ ನೋಡಿದ್ದೇನೆ, ಅದು ಸಹ ಒಂದು ಮಗುವಿನೊಂದಿಗೆ. ಅವಳು ಆ ಮಗುವನ್ನು ತನ್ನ ಮಡಿಲಲ್ಲಿ ಎತ್ತಿಕೊಂಡಿದ್ಲು ಅಂತ ತುಂಬ ದೃಢವಾಗಿ ಹೇಳಿದ್ದಳು. ಆದರೆ ಇದನ್ನೆಲ್ಲ ಕೇಳಿ ನನ್ನ ಅಳಿಯ ನಗುತ್ತಿದ್ದ ಹಾಗೂ ಅಮೆರಿಕಾಗೆ ಹೋಗುವ ಸಂತೋಷದಲ್ಲಿ ನಿನಗೆ ಎಲ್ಲ ಕಡೆ ನಿನ್ನ ತಮ್ಮನೇ ಕಾಣುತ್ತಿದ್ದಾನಂತ ಹೇಳಿ ಅದೇ ಮಾತಿನ ಮೇಲೆ ನಗುತ್ತಾ ಮುಂದೆ ಹೋದರು. ನನ್ನ ಮಗಳು ಹಾಗೂ ಅಳಿಯ ತಮ್ಮ ಮಕ್ಕಳ ಜೊತೆ ಅಮೆರಿಕಾಗೆ ತಲುಪಿದರು. ಅಲ್ಲಿ ಹೋದ ಮೇಲೆ ಒಂದು ರೂಮನ್ನು ಬುಕ್ ಮಾಡಿದ್ರು. ಮೊದಲು ನನ್ನ ಅಳಿಯ ರಾಹುಲ್ಗೆ ಫೋನ್ ಮಾಡಿದಾಗ, ನಾನೀಗ ಆಫೀಸ್ನಲ್ಲಿದ್ದೇನೆ, ಸ್ವಲ್ಪ ಹೊತ್ತಲ್ಲೇ ನಿಮಗೆ ಸಿಗುತ್ತೇನೆ ಎಂದಿದ್ದ. ತನ್ನ ತಮ್ಮ ಅಮೆರಿಕಾದಲ್ಲೇ ಇದ್ದಾನೆ ಅಂತ ನನ್ನ ಮಗಳಿಗೆ ಸ್ವಲ್ಪ ನೆಮ್ಮದಿಯಾಗಿತ್ತು. ಆದರೆ ಸಂಜೆ ನನ್ನ ಮಗಳು ಪುನಃ ನನಗೆ ಫೋನ್ ಮಾಡಿ, ಅಮ್ಮ, ನಾವು ರಾಹುಲ್ನನ್ನು ಭೇಟಿಯಾದಾಗ ಅವನನ್ನು ನೋಡಿ ನಾನು ಒಮ್ಮೆಲೆ ಹೌಹಾರಿದೆ. ಯಾಕಂದರೆ ನಾನವನನ್ನು ಆಳವಾಗಿ ಗಮನಿಸಿದಾಗ ಅವನು ಹಾಕಿಕೊಂಡ ಆ ಸೂಟ್ ಇಂಡಿಯಾದಲ್ಲಿ ಅವನು ಧರಿಸಿದ್ದ ಅದೇ ಸೂಟ್ ಆಗಿತ್ತು ಅಮ್ಮ ಎಂದಳು. ಆಗ ನಾನು ಅವಳಿಗೆ ಅರ್ಥ ಮಾಡಿಸಿದೆ, ನೀನು ಅಲ್ಲಿಗೆ ಸಂತೋಷವಾಗಿ ಸುತ್ತಾಡಲು ಹೋಗಿದ್ದಿ, ಅದನ್ನು ಮಾಡು, ಅನವಶ್ಯಕವಾಗಿ ಇಲ್ಲ ಸಲ್ಲದನ್ನೆಲ್ಲ ಯೋಚಿಸಬೇಡ. ನನ್ನ ಮಗ ಅಮೆರಿಕಾದಲ್ಲಿದ್ದಾನೆ ಅಂತ ನೀನೇ ಕಣ್ಣಾರೆ ನೋಡಿದ್ದಿ, ಹೀಗಿರುವಾಗ ಅವನು ಇಂಡಿಯಾದಲ್ಲಿ ನಿನಗೆ ಹೇಗೆ ಕಾಣುತ್ತಾನೆ ಅಂತ ಕೇಳಿದೆ. ಅವಳು ಪಾಪ ನನ್ನ ಈ ಮಾತಿನಿಂದ ಆಶ್ಚರ್ಯಗೊಂಡಿದ್ದಳು. ಆದರೆ ನಾನು ಅವಳ ಮಾತಿನ ಮೇಲೆ ಆಳವಾಗಿ ಯೋಚಿಸಿದಾಗ ಎಲ್ಲೋ ಏನೋ ತಪ್ಪಾಗಿದೆ ಅಂತ ಅನ್ನಿಸ್ತು. ಆದರೆ ಪುನಃ ನಾನು ನನ್ನ ಮನಸ್ಸಿನಿಂದ ಎಲ್ಲವನ್ನು ತೆಗೆದು ಬಿಸಾಕಿ, ಇಲ್ಲ, ಅದು ನನ್ನ ಮಗ ಆಗಿರಲು ಸಾಧ್ಯವಿಲ್ಲ, ಅಲ್ಲದೆ ಅವನು ಈಗ ಇಂಡಿಯಾದಲ್ಲಿದ್ದವ ಪುನಃ ಅಷ್ಟು ಬೇಗ ಅಮೆರಿಕಾಗೆ ಹೇಗೆ ತಲುಪುತ್ತಾನೆ ಅಂತ ಯೋಚಿಸಿದೆ. ಆಮೇಲೆ ನಾನು ನನ್ನ ಹೃದಯಕ್ಕೆ ಅರ್ಥ ಮಾಡಿಸಿದೆ, ನನ್ನ ಮಗ ಆ ರೀತಿ ಇಲ್ಲ, ಅವನು ನನಗೆ ಮೋಸ ಮಾಡಲು ಸಾಧ್ಯವಿಲ್ಲ ಅಂತ ನನ್ನನ್ನೇ ನಾನು ಸಮಾಧಾನಪಡಿಸಿದೆ. ಸ್ವಲ್ಪ ದಿನ ಕಳೆದ ಮೇಲೆ ನನ್ನ ಮಗಳು ಪುನಃ ನನಗೆ ಕಾಲ್ ಮಾಡಿ, ಅಮ್ಮ, ನಾನು ಇವತ್ತು ಕೂಡ ರಾಹುಲ್ನನ್ನು ಒಂದು ಹುಡುಗಿಯೊಂದಿಗೆ ನೋಡಿದೆ, ಅವರಿಬ್ಬರು ತುಂಬ ಸಂತೋಷದಲ್ಲಿದ್ದರು. ಆದರೆ ಅಮ್ಮ, ಅವನ ಜೊತೆ ಇದ್ದ ಆ ಹುಡುಗಿ ತುಂಬಾನೇ ಕಪ್ಪಾಗಿದ್ಲು ಹಾಗೂ ನನ್ನ ತಮ್ಮ ಅವಳೊಂದಿಗೆ ಎಷ್ಟು ಸಂತೋಷವಾಗಿದ್ದ ಅಂದರೆ ಅವಳು ಅವನ ಪತ್ನಿ ಅಂತ ನನಗೆ ಅನ್ನಿಸ್ತು ಎಂದಳು. ಆಗ ನಾನವಳಲ್ಲಿ ಕೋಪಗೊಳ್ಳುತ್ತಾ, ನೀನು ಏನು ಹೇಳ್ತಿದ್ಯಾ ಅಂತ ನಿನಗೆ ಗೊತ್ತಿದ್ಯಾ? ಅಮೆರಿಕ ದೇಶವು ಸ್ವತಂತ್ರ ದೇಶ, ಅಲ್ಲಿ ಎಲ್ಲರೂ ಮುಕ್ತವಾಗಿಯೇ ಓಡಾಡ್ತಾರೆ. ಅಲ್ಲಿ ಒಂದು ವೇಳೆ ಹುಡುಗ ಹುಡುಗಿ ಭೇಟಿಯಾಗಿ ಸುತ್ತಾಡಿದರೆ ಅದು ಸಾಮಾನ್ಯ ವಿಷಯ, ಅದನ್ನು ಯಾರೂ ಕೆಟ್ಟ ವಿಷಯ ಅಂತ ಅಲ್ಲಿ ಪರಿಗಣಿಸೋದಿಲ್ಲ. ಇನ್ನು ನೀನು ಕೂಡ ಇಂತಹ ಯೋಚನೆಗಳನ್ನು ನಿನ್ನ ಮನಸ್ಸಿನಿಂದ ತೆಗೆದುಹಾಕು ಹಾಗೂ ನನಗೂ ನೆಮ್ಮದಿಯಿಂದ ಇರಲು ಬಿಡು ಎಂದೆ. ನಿಜವಾಗಿಯೂ ನನ್ನ ಈ ಮಾತು ಅವಳ ಮೇಲೆ ಆಳವಾದ ಪರಿಣಾಮವನ್ನು ಬೀರಿತ್ತು. ಯಾಕಂದ್ರೆ ಅವಳು ತುಂಬಾ ದಿನಗಳ ಕಾಲ ನನಗೆ ಕಾಲ್ ಮಾಡಲೇ ಇಲ್ಲ. ಈ ಕಡೆ ನಾನು ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೆ. ಆದರೆ ಒಂದು ಮಾತು ನನ್ನನ್ನು ಯಾವಾಗಲೂ ಕೊರೆಯುತ್ತಿತ್ತು, ಯಾಕೆ ರಾಹುಲ್ ಮದುವೆ ಎಂಬ ಹೆಸರನ್ನು ತೆಗೆದಾಗ ಕಿರಿಕಿರಿ ಅನುಭವಿಸುತ್ತಾನೆ, ಎಲ್ಲಾದರೂ ಅವನು ನಿಜವಾಗಿಯೂ ಯಾರನ್ನಾದರೂ ಪ್ರೀತಿಸ್ತಿದ್ದಾನ ಅಂತ ಅನ್ನಿಸತೊಡಗಿತು. ಒಂದು ದಿನ ನಾನು ಇದರ ಬಗ್ಗೆ ಮಾತನಾಡಲು ಅತ್ತೆಯ ಕೋಣೆಯ ಕಡೆಗೆ ಹೋದೆ. ನಾನು ಆ ಕೋಣೆಗೆ ಪ್ರವೇಶಿಸಿದ ತಕ್ಷಣ ನನ್ನ ಹೆಜ್ಜೆಗಳು ಅಲ್ಲಿಯೇ ನಿಂತು ಹೋಗಿದ್ದವು. ಯಾಕಂದ್ರೆ ನನ್ನ ಅತ್ತೆ ಯಾರೊಂದಿಗೋ ಫೋನ್ನಲ್ಲಿ ಮಾತನಾಡ್ತಿದ್ರು. ನೀವೊಮ್ಮೆ ಹಿಂತಿರುಗಿ ಬನ್ನಿ, ಅಷ್ಟೇ ಸಾಕು, ನನ್ನ ಹೃದಯಕ್ಕೆ ನೆಮ್ಮದಿ ಸಿಗುತ್ತದೆ. ನಿಮ್ಮ ಮುಖವನ್ನು ನೋಡದೆ 45 ವರ್ಷಗಳು ಕಳೆದಿವೆ. ಕೇವಲ ಒಂದೇ ಒಂದು ಬಾರಿ ಬಂದು ನನ್ನನ್ನು ಭೇಟಿಯಾಗಿ, ಒಂದೇ ಸಲ ಎಂದು ಹೇಳುತ್ತಿದ್ದಾಗ ನನ್ನ ಅತ್ತೆಯ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ಅವರು ಆಗಾಗ ರುಮಾಲಿನಿಂದ ತನ್ನ ಕಣ್ಣುಗಳಿಂದ ಹರಿಯುವ ಕಣ್ಣೀರನ್ನು ಸ್ವಚ್ಛ ಮಾಡ್ತಿದ್ರು. ಅವೆಲ್ಲವನ್ನು ನೋಡಿ ನನಗೆ ಆಶ್ಚರ್ಯವಾಗಿತ್ತು. ಅವರು ಯಾರನ್ನು ಕರೆಯುತ್ತಿದ್ದಾರೆ, ಯಾಕೆ ಅಳುತ್ತಿದ್ದಾರೆ ಎಂಬ ಪ್ರಶ್ನೆಗಳು ನನ್ನ ತಾಳ್ಮೆಯ ಮಿತಿಯನ್ನು ಮೀರಿಸಿತು. ಇನ್ನು ಅವೆಲ್ಲವನ್ನು ಸಹಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಾನು ತಕ್ಷಣವೇ ಕೋಣೆಯ ಒಳಗೆ ಹೋದೆ. ಅವರು ನನ್ನನ್ನು ನೋಡಿ ಆ ಫೋನನ್ನು ಒಂದು ಕಡೆ ಇಟ್ಟರು ಹಾಗೂ ನನ್ನಲ್ಲಿ ನೀನಿಲ್ಲಿ ಏನು ಮಾಡ್ತಿದ್ಯಾ ಅಂತ ಕೇಳಿದರು. ಆಗ ನಾನು, ಅತ್ತೆ ನೀವ್ಯಾಕೆ ಅಳ್ತಿದ್ದೀರಿ ಅಂತ ಒಮ್ಮೆಲೆ ಕೇಳಿದಾಗ ಅವರು, ಏನಿಲ್ಲ, ರಾಹುಲ್ನ ನೆನಪಾಯಿತು, ಯಾವಾಗ ಹೋಗಿದ್ದಾನೆ, ಹಿಂತಿರುಗಿ ಒಮ್ಮೆಯೂ ಬರಲಿಲ್ಲ, ಅವನಿಗೆ ನಮ್ಮ ಚಿಂತೆ ಇಲ್ಲ, ಅವನನ್ನು ಬಿಟ್ಟು ಅವನ ಅಜ್ಜಿ ಹೇಗಿರ್ತಾರೆ ಎಂಬ ಒಂದು ಕಾಳಜಿನೂ ಅವನಿಗೆ ಇಲ್ಲ ಎಂದರು.
ಹೌದು ಅತ್ತೆ, ನಾನು ಸಹ ಇದರ ಬಗ್ಗೆ ಮಾತನಾಡಲು ಇಲ್ಲಿಗೆ ಬಂದೆ. ನೀವಾದರೂ ರಾಹುಲ್ಗೆ ಫೋನ್ ಮಾಡಿ ಅವನನ್ನು ಹಿಂತಿರುಗಿ ಬರಲು ಹೇಳಿ, ಅವನಿಗೆ ಅರ್ಥ ಮಾಡಿಸಿ, ಇನ್ನವನಿಗೆ ನಾವು ಮದುವೆ ಮಾಡಿಸಬೇಕು ಎಂದೆ. ಆಗ ನನ್ನ ಅತ್ತೆ, ಹಾಂ, ನಾನು ಅವನ ಜೊತೆ ಮಾತನಾಡಿ ಅವನನ್ನು ಬರಲು ಹೇಳುತ್ತೇನೆ ಎಂದರು. ಅದೇ ಸಂಜೆ ಮನೆಯ ಬಾಗಿಲನ್ನು ಯಾರೋ ತಟ್ಟಿದರು. ನಾನು ತಕ್ಷಣವೇ ಹೋಗಿ ಬಾಗಿಲನ್ನು ತೆರೆದಾಗ ಒಂದು ಮಾನಸಿಕ ಅಸ್ವಸ್ಥನಾದಂಥ ಹುಡುಗ ನಿಂತಿದ್ದ. ಅವನು ನನ್ನನ್ನು ನೋಡಿ, ನೀನು ತುಂಬ ಸಂತೋಷದ ಜೀವನವನ್ನು ಇಲ್ಲಿ ಕಳೆಯುತ್ತಿದ್ದಿ. ಅಲ್ಲದೆ ನಿನ್ನ ಕುರೂಪಿ ಮಗಳನ್ನು ಒಬ್ಬ ಅಂದವಾದ ಶ್ರೀಮಂತ ಹುಡುಗನಿಗೆ ಮದುವೆ ಮಾಡಿಕೊಟ್ಟು ನಿನ್ನ ಜವಾಬ್ದಾರಿ ಮುಗಿದಿದೆ ಅಂತ ತಿಳಿದುಕೊಂಡು ತುಂಬ ಸಂತೋಷ ಪಡ್ತಿದ್ದಿ. ಆದರೆ ಅವಳನ್ನು ಮದುವೆ ಮಾಡಿಕೊಟ್ಟ ನಂತರ ನಿನ್ನ ಜವಾಬ್ದಾರಿ ಮುಗಿದಿದೆ ಅಂತ ತಿಳಿದುಕೊಂಡಿದ್ದೀಯಾ? ಹೋಗಿ ನಿನ್ನ ಮಗಳನ್ನೊಮ್ಮೆ ನೋಡು, ಯಾವ ಪರಿಸ್ಥಿತಿಯಲ್ಲಿದ್ದಾಳೆ ಅಂತ ನಿನಗೇನೆ ಗೊತ್ತಾಗುತ್ತದೆ. ಒಂದು ವೇಳೆ ನೀನು ಇನ್ನೂ ಕೂಡ ಅವಳ ಬಗ್ಗೆ ತಿಳಿಯಲಿಲ್ಲ ಅಂದರೆ ದೇವರು ನಿನ್ನ ಮೇಲೆ ಶಾಪಗಳ ಮಳೆಯನ್ನೇ ಸುರಿಯಬಹುದು. ಆಮೇಲೆ ನೀನು ಜೀವನ ಪರ್ಯಂತ ಕ್ಷಮೆ ಕೇಳಿದ್ರೂ ಕೂಡ ನಿನಗೆ ಕ್ಷಮೆ ಸಿಗೋದಿಲ್ಲ ಅಂತ ಹೇಳಿದ. ಇದನ್ನೆಲ್ಲ ಕೇಳಿ ನನಗೆ ಆಶ್ಚರ್ಯವಾಗಿತ್ತು. ಒಬ್ಬ ಮಾನಸಿಕ ಅಸ್ವಸ್ಥ ಹುಡುಗ ನನ್ನ ಮಗಳ ಅತ್ತೆ ಮನೆಯವರ ಬಗ್ಗೆ ಇಷ್ಟೆಲ್ಲ ಹೇಗೆ ತಿಳಿದುಕೊಂಡಿದ್ದಾನೆ ಅಂತ ಯೋಚಿಸುತ್ತಾ ಅವನಿಗೆ ನಾನು ಏನನ್ನಾದರೂ ಉತ್ತರ ಕೊಡುವ ಮೊದಲೇ ಅವನಲ್ಲಿಂದ ಹೋಗಿದ್ದ. ಆಗಿನಿಂದ ನನಗೆ ನೇಹ ಹೇಗಿದ್ದಾಳೆ ಎಂಬ ಚಿಂತೆ ಕಾಡತೊಡಗಿತು. ಅದು ಅಲ್ಲದೆ ಅವಳ ಮದುವೆಯನ್ನಂತೂ ನಾನು ತುಂಬ ಅವಸರದಲ್ಲೇ ಮಾಡಿಬಿಟ್ಟಿದ್ದೆ. ನಾನು ತಕ್ಷಣವೇ ನನ್ನ ಅತ್ತೆಯ ಕೋಣೆಗೆ ಹೋಗಲು ಮುಂದಾದೆ. ಆಗ ಅವರ ಕೋಣೆಯ ಬಾಗಿಲು ಮುಚ್ಚಿತ್ತು. ನಾನು ಇನ್ನೊಂದು ಕಡೆಯಿಂದ ಹೋಗಿ ಕಿಟಕಿಯಿಂದ ಒಳಗೆ ನೋಡಿದಾಗ ನನಗೆ ತುಂಬ ಆಶ್ಚರ್ಯವಾಗಿತ್ತು. ನನ್ನ ಅತ್ತೆ ಅವರ ಪೆಟ್ಟಿಗೆಯಿಂದ ಕೆಲವೊಂದು ಬಟ್ಟೆಗಳನ್ನು ಹೊರಗೆ ತೆಗೆದು ಆಗಾಗ ಅದನ್ನೇ ನೋಡುತ್ತಿದ್ದರು. ಹಾಗೂ ಅವುಗಳನ್ನು ತಮ್ಮ ಕಣ್ಣಿಗೆ ಒತ್ತುತ್ತಾ ಆ ಬಟ್ಟೆಗಳ ಜೊತೆ ಇದ್ದ ಒಂದು ಫೋಟೋವನ್ನು ತೆಗೆದು ಆಗಾಗ ಅದಕ್ಕೆ ಮುತ್ತಿಡುತ್ತಾ ಅದನ್ನೇ ನೋಡುತ್ತಾ ಕ್ಷಮೆಯನ್ನು ಕೇಳುತ್ತಿದ್ದರು. ಆಗ ಅವರ ಪೂರ್ತಿ ಮುಖವು ಕಣ್ಣೀರಿನಿಂದ ಒದ್ದೆಯಾಗಿತ್ತು. ಅಯ್ಯೋ ದೇವ್ರೆ, ಈ ನನ್ನ ಅತ್ತೆ ಯಾರನ್ನು ನೆನಪಿಸಿಕೊಳ್ಳುತ್ತಾ ಇಷ್ಟೊಂದು ಅಳ್ತಿದ್ದಾರೆ ಎಂದು ನಾನು ಯೋಚಿಸುತ್ತಾ ಮೌನವಾಗಿ ನನ್ನ ಕೋಣೆಗೆ ಹಿಂತಿರುಗಿ ಹೋಗಿದ್ದೆ. ಹಾಗೂ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಆ ರಾತ್ರಿಯನ್ನು ಕಳೆದಿದ್ದೆ. ಒಂದು ಕಡೆ ನನ್ನ ಅತ್ತೆ ಹಾಗೂ ಇನ್ನೊಂದು ಕಡೆ ಇಡೀ ಜೀವನ ನನ್ನ ಮಗಳಿಗಾಗುವ ಅನ್ಯಾಯದ ಕಾರಣದಿಂದಾಗಿ ಆ ದೇವರ ಮೇಲಿರುವಂತಹ ಭಯ ನನ್ನ ಮನಸ್ಸಿನ ಮೇಲೆ ಹತ್ತಿ ಅಟ್ಟಹಾಸ ಮೆರೆಯುತ್ತಿದ್ದವು. ನನಗೆ ಇಡೀ ರಾತ್ರಿ ನಿದ್ದೆಯೇ ಬರಲಿಲ್ಲ. ಈ ಎಲ್ಲ ವಿಷಯಗಳು ನನ್ನನ್ನು ಚಿಂತೆಗೀಡು ಮಾಡಿದ್ದವು. ಹಾಗಾಗಿ ಬೆಳಗ್ಗೆ ಎದ್ದು ಬೇಗನೆ ನೇಹಾಳ ಹತ್ತಿರ ಹೋಗಬೇಕೆಂದು ತೀರ್ಮಾನಿಸಿದೆ. ಹಾಗೆ ಅತ್ತೆಗೂ ನನ್ನ ಜೊತೆ ಬರಲು ಹೇಳಿದೆ. ಆಗ ಇದ್ದಕ್ಕಿದ್ದಂತೆ ನನ್ನ ಇಬ್ಬರು ಹೆಣ್ಣು ಮಕ್ಕಳು ಮನೆಗೆ ಬಂದಿದ್ದರು. ಅಮೆರಿಕಾಗೆ ಹೋದ ದೊಡ್ಡ ಮಗಳು ಸಹ ಹಿಂತಿರುಗಿ ಬಂದಿದ್ದಳು. ನನಗೆ ಅವರನ್ನು ನೋಡಿ ಆಶ್ಚರ್ಯವಾಗಿತ್ತು. ಯಾಕಂದರೆ ಮನೆಯಲ್ಲಿ ಅಂತಹ ಯಾವುದೇ ಕಾರ್ಯಕ್ರಮಗಳು ಇರಲಿಲ್ಲ. ಹೀಗಿರುವಾಗ ಇವರು ಇದ್ದಕ್ಕಿದ್ದಂತೆ ಇವತ್ತು ಯಾಕೆ ಬಂದರು ಅಂತ ಯೋಚಿಸ್ತಿದ್ದೆ. ಆಗ ಅವರಿಬ್ಬರು ನನ್ನ ಹತ್ತಿರ ಬಂದರು. ಅಮೆರಿಕಾಗೆ ಹೋದ ಮಗಳ ಮುಖವು ತುಂಬ ಬಾಡಿ ಹೋಗಿತ್ತು. ಎಷ್ಟೇ ಕೇಳಿದರೂ ಅವಳು ಏನೂ ಹೇಳಲಿಲ್ಲ. ನಂತರ ಸ್ವಲ್ಪ ಹೊತ್ತಾದ ಮೇಲೆ ಅವಳು, ಅಮ್ಮ, ರಾಹುಲ್ ಅಮೆರಿಕಾದಲ್ಲೇ ಮದುವೆಯಾಗಿದ್ದಾನೆ, ಅವನು ನಮ್ಮೆಲ್ಲರೊಂದಿಗೆ ಈ ಮಾತನ್ನು ಮುಚ್ಚಿಟ್ಟಿದ್ದಾನೆ ಎಂದಳು. ಅವಳ ಮಾತು ಕೇಳಿ ನನಗೆ ತಲೆಯೇ ತಿರುಗಿದಂತಾಗಿತ್ತು. ನಾನು ಅವಳ ಮುಖವನ್ನು ನೋಡುತ್ತಾ ತುಂಬ ಹೊತ್ತಿನ ನಂತರ ಹೇಳಿದೆ, ಮಗಳೇ, ನೀನು ನಿನ್ನ ತಮ್ಮನ ಮೇಲೆ ಇಂಥ ಆರೋಪಗಳನ್ನು ಹಾಕಬೇಡ.
ನಾನು ಅವನ ಜೊತೆ ನಿನ್ನೆ ರಾತ್ರಿಯೇ ಮಾತನಾಡಿದ್ದೇನೆ ಹಾಗೂ ಅವನು ಇಂಡಿಯಾಗೆ ಬರಲು ಒಪ್ಪಿದ್ದಾನೆ. ಇನ್ನು ಶಾಶ್ವತವಾಗಿ ಇಲ್ಲೇ ಇರುತ್ತೇನೆ ಅಂತಾನೂ ಹೇಳಿದ್ದಾನೆ ಎಂದೆ. ನನ್ನ ಮಾತುಗಳನ್ನು ಕೇಳಿಸಿಕೊಂಡ ನನ್ನ ಮಗಳು ನನ್ನನ್ನೇ ನೋಡುತ್ತಿದ್ದಳು. ಆಮೇಲೆ ತನ್ನ ತಲೆಯನ್ನು ಹಿಡಿದುಕೊಂಡು ಕುಳಿತು, ಅಮ್ಮ, ನೀವು ನಂಬಿ ಅಥವಾ ನಂಬದೇ ಇರಿ, ಆದರೆ ಅವನು ಮದುವೆಯಾಗಿದ್ದಾನೆ ಎಂಬುದಂತೂ ಸತ್ಯ ಎಂದಳು. ನಾನು ನನ್ನ ಮಗಳ ಮಾತಿನ ಮೇಲೆ ಗಮನ ಕೊಡದೆ ಅವಳಲ್ಲಿ ಹೇಳಿದೆ, ಇವತ್ತು ನಾನು ನೇಹಾಳ ಮನೆಗೆ ಹೋಗುತ್ತಿದ್ದೇನೆ. ನನಗೆ ಒಂದು ಮುಖ್ಯವಾದ ಕೆಲಸ ಇದೆ. ಅಲ್ಲಿಂದ ಬಂದ ಮೇಲೆ ನಿಮ್ಮ ಜೊತೆ ಮಾತನಾಡುತ್ತೇನೆ ಎಂದೆ. ಅದರ ನಂತರ ನಾನು ಹಾಗೂ ನನ್ನ ಅತ್ತೆ ಕಾರಿನಲ್ಲಿ ಕುಳಿತುಕೊಂಡೆವು. ಅತ್ತೆ ಯಾವಾಗಲೂ ಇದ್ದಂತೆ ಮೌನವಾಗಿಯೇ ಕುಳಿತಿದ್ದರು. ದಾರಿಯುದ್ದಕ್ಕೂ ಅವರು ಮಾತನಾಡಲೇ ಇಲ್ಲ. ಸುಮಾರು 1 ಗಂಟೆಯ ಯಾತ್ರೆ ಅದಾಗಿತ್ತು. ನನ್ನ ಅತ್ತೆ ಮೊದಲ ಬಾರಿ ತನ್ನ ಮೊಮ್ಮಗಳ ಅತ್ತೆ ಮನೆಗೆ ಬರುತ್ತಿದ್ದರು. ಹೀಗೆ ನಾವು ನೇಹಾಳ ಮನೆಯ ಮುಂದೆ ತಲುಪಿದಾಗ ಅತ್ತೆ ಅರಮನೆಯಂಥ ಮನೆಯನ್ನು ನೋಡಿ ತುಂಬ ಆಶ್ಚರ್ಯಗೊಂಡಿದ್ದರು. ಯಾಕಂದರೆ ಅಂಥ ಒಂದು ಮನೆ ನಮ್ಮ ಮನೆತನದಲ್ಲೇ ಯಾರದ್ದೂ ಇರಲಿಲ್ಲ. ನಾವು ಮನೆಯಂಗಳವನ್ನು ಪ್ರವೇಶಿಸುತ್ತಿದ್ದಂತೆಯೇ ಮನೆಯ ಕೆಲಸದಾಳು ಬಂದು, ಮನೆಯಲ್ಲಿ ಈ ಸಮಯ ಯಾರೂ ಇಲ್ಲ, ಚಿಕ್ಕ ಯಜಮಾನಿ ಮಾತ್ರ ಇದ್ದಾರೆ, ಉಳಿದವರೆಲ್ಲರೂ ನಂತರ ಬರುತ್ತಾರೆ ಎಂದ. ಆಗ ನಾನು ಸರಿ, ನಾವು ಅವರಿಗೋಸ್ಕರ ಕಾಯುತ್ತೇವೆ ಎನ್ನುತ್ತಾ ಮನೆಯ ಒಳಗೆ ಪ್ರವೇಶಿಸುತ್ತಿದ್ದಂತೆಯೇ ಅತ್ತೆ ಆ ಮನೆಯೊಳಗಿನ ಅಲಂಕಾರಗಳನ್ನು ನೋಡಿ ಕಳೆದೇ ಹೋಗಿದ್ದರು. ನಮ್ಮ ಕುರೂಪಿ ಮಗಳ ಅದೃಷ್ಟವು ಹೀಗೂ ಇರಬಹುದು ಅಂತ ನಾವು ಯೋಚಿಸಿರಲಿಲ್ಲ. ಹೀಗೆ ನಾವು ಒಂದು ರೂಮಿನಲ್ಲಿ ಹೋಗಿ ಅವರಿಗೋಸ್ಕರ ಕಾಯುತ್ತಿದ್ದಾಗ ಒಮ್ಮೆಲೆ ನನ್ನ ಅತ್ತೆಯ ನೋಟವು ಬಲಬದಿಯಲ್ಲಿದ್ದಂಥ ಗೋಡೆಯ ಮೇಲೆ ತೂಗು ಹಾಕಿದ್ದ ಆ ಫೋಟೋದ ಮೇಲೆ ಹೋಗಿ ನಿಂತಿತ್ತು. ಹಾಗೂ ಅದನ್ನು ನೋಡುತ್ತಿದ್ದಂತೆಯೇ ಅತ್ತೆಯ ಮುಖದ ಬಣ್ಣವು ಬದಲಾಗತೊಡಗಿತ್ತು. ಆಗ ಅವರು ತಕ್ಷಣ, ನನ್ನ ಆರೋಗ್ಯ ಏನೂ ಸರಿಯಿಲ್ಲ, ಈಗಲೇ ಮನೆಗೆ ಹೋಗುವ ಎಂದರು. ಆಗ ಒಳಗಿನ ಕೋಣೆಯಿಂದ ಒಬ್ಬಳು ಮಹಿಳೆ ಹೊರಗೆ ಬಂದಳು. ಅವಳು ತನ್ನ ಶರೀರವನ್ನು ಪೂರ್ತಿಯಾಗಿ ಒಂದು ಶಾಲ್ನಲ್ಲಿ ಸುತ್ತಿಕೊಂಡು ತನ್ನ ಮುಖವನ್ನು ಅಡಗಿಸಿದ್ದಳು. ಅತ್ತೆ ಹೇಗಾದರೂ ಮಾಡಿ ತಮ್ಮನ್ನು ತಾವು ಸಂಭಾಳಿಸಿಕೊಳ್ಳುತ್ತಾ ಅಲ್ಲಿ ಕುಳಿತರು. ಆಗ ಆ ಮಹಿಳೆ ತನ್ನ ಸೊಸೆಯನ್ನು ಕರೆದಾಗ ನನ್ನ ಮಗಳು ಯಾವುದೋ ರಾಣಿಯ ತರಹ ಆ ಕೋಣೆಯಿಂದ ಹೊರಗೆ ಬಂದಿದ್ದಳು. ಅವಳ ಜೀವನ ಶೈಲಿಯನ್ನು ನೋಡಿದ ಮೇಲೆ ನಾನು ಕಲ್ಲಾಗಿ ಬಿಟ್ಟಿದ್ದೆ. ಯಾವ ಕಡೆಯಿಂದ ನೋಡಿದರೂ ಅವಳು ನನ್ನ ಅದೇ ಕುರೂಪಿ ಮಗಳೆಂದು ಕಾಣುತ್ತಿರಲಿಲ್ಲ. ನಾನು ದ್ವೇಷಿಸುತ್ತಿದ್ದ ನನ್ನ ಅದೇ ಮಗಳ ಮುಖದಲ್ಲಿ ಒಂದು ಹೊಸ ಕಳೆ ಬಂದಿತ್ತು. ಅವಳು ತುಂಬಾನೇ ಸುಂದರವಾಗಿ ಕಾಣುತ್ತಿದ್ದಳು. ಅತ್ತೆ ಅಲ್ಲಿಂದ ಆದಷ್ಟು ಬೇಗ ಹೊರಡಬೇಕೆಂದಿದ್ದರು. ಆದರೆ ಆ ಶಾಲನ್ನು ಸುತ್ತಿಕೊಂಡ ಮಹಿಳೆ ಹೇಳಿದರು, ನಿಮ್ಮ ಅತ್ತೆಗೆ ಅಷ್ಟೊಂದು ಅವಸರ ಕೆಲಸ ಏನಿದೆ, ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ, ಎಲ್ಲರನ್ನೂ ಭೇಟಿಯಾಗಿ ಹೋಗಿ, ಅವರೆಲ್ಲ ಸ್ವಲ್ಪ ಹೊತ್ತಲ್ಲೇ ಬರ್ಬೋದು. ಹಾಗೆ ನಮಗೆ ಇಷ್ಟು ಒಳ್ಳೆಯ ಮುತ್ತಿನಂಥ ಸೊಸೆಯನ್ನು ನೀಡಿದ್ದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ನಿಜವಾಗ್ಲೂ ಇವಳು ತುಂಬ ಒಳ್ಳೆಯವಳು. ಇವಳು ನಮ್ಮ ಮನೆಗೆ ಬಂದು ನಮ್ಮ ಮನೆಯನ್ನೇ ಬೆಳಗಿಸಿದ್ದಾಳೆ ಎಂದರು. ಅವರ ಮಾತುಗಳನ್ನು ಕೇಳಿದಾಗ ನನ್ನ ಮುಖವು ನಾಚಿಕೆಯಿಂದ ನೀರು ನೀರಾಗಿತ್ತು. ನಿಜವಾಗ್ಲೂ ನಾನೇ ಅವಳ ತಾಯಿನ? ಒಂದು ದಿನವೂ ಸಹ ಅವಳನ್ನು ನಾನು ಮಗಳು ಅಂತ ಪ್ರೀತಿಯಿಂದ ಅಪ್ಪಿಕೊಳ್ಳಲೇ ಇಲ್ಲ ಎಂದು ಯೋಚಿಸಿದಾಗ ನನ್ನ ಹೃದಯ ಬಾಡಿ ಹೋಗಿತ್ತು. ಹೀಗೆ ನಾವು ಮಾತನಾಡುತ್ತಲೇ ಇರುವಾಗ ಇದ್ದಕ್ಕಿದ್ದಂತೆ ಬಾಗಿಲ ಬಳಿಯಿಂದ ಒಬ್ಬಳು ಹುಡುಗಿ ಒಳಗೆ ಪ್ರವೇಶಿಸಿದ್ದಳು. ಅವಳ ಕೈಯಲ್ಲಿ ಒಂದು ಮಗು ಇತ್ತು. ಅದು ನೋಡಲು ತುಂಬಾನೇ ಕಪ್ಪಾಗಿತ್ತು. ಆದರೆ ಅವರನ್ನು ನೋಡುತ್ತಲೇ ಆ ಮುಸುಕುದಾರಿಣಿ ಮಹಿಳೆ ಆ ಮಗುವನ್ನು ತನ್ನ ಮಡಿಲಲ್ಲಿ ಎತ್ತಿಕೊಳ್ಳುತ್ತಾ ಮುದ್ದಿಸತೊಡಗಿದಳು. ನಾನಂತೂ ನನ್ನ ಮುಖವನ್ನು ಆ ಕಡೆ ತಿರುಗಿಸಿಕೊಂಡಿದ್ದೆ. ಅಂಥ ಮಗುವನ್ನು ಯಾರು ತಾನೇ ಮುದ್ದಿಸುತ್ತಾರೆ ಅಂತ ಯೋಚಿಸತೊಡಗಿದೆ. ಆ ಮಹಿಳೆ ನನ್ನ ಕಡೆಯೇ ನೋಡುತ್ತಿದ್ದಳು.
ನಂತರ ಒಮ್ಮೆಲೆ ಎದ್ದು ಆ ಮಗುವನ್ನು ನನ್ನ ಮಡಿಲಿಗೆ ಹಾಕಿದಳು. ಆಗ ನಾನು ಎಲ್ಲಿಂದಲೂ ಹಾವು ಬಂದು ನನ್ನ ಮಡಿಲಿಗೆ ಬಿದ್ದಂತೆ ಒಮ್ಮೆಲೆ ಹಾವು. ಆಗ ಅವಳು, ಅರೆ ಏನಾಯ್ತು, ಯಾರಾದರೂ ತಮ್ಮ ರಕ್ತವನ್ನೇ ದೂರ ತಳ್ಳುತ್ತಾರಾ ಅಂತ ಕೇಳಿದಳು. ಅವಳ ಮಾತು ಕೇಳಿ ನನ್ನ ಕಾಲಡಿಯಲ್ಲಿದ್ದ ನೆಲವೇ ಜಾರಿದಂತೆ ಆಗಿತ್ತು. ನನ್ನ ಮಗಳು ಮದುವೆಯಾಗಿ 3 ತಿಂಗಳಲ್ಲೇ ಹೇಗೆ ತಾಯಿಯಾಗಲು ಸಾಧ್ಯ ಅಂತ ಯೋಚಿಸುತ್ತಲೇ ಇದ್ದೆ. ಆಗ ಆ ಮಹಿಳೆ ನನ್ನ ಗೊಂದಲವನ್ನು ಅರಿತು, ನೀವು ಸದ್ಯಕ್ಕೆ ಮಗಳ ಮಗುವನ್ನು ಮುದ್ದಿಸಲು ಸ್ವಲ್ಪ ಸಮಯ ಕಾಯಬೇಕಾಗಿದೆ, ಆದರೂ ನೀವು ಅಜ್ಜಿ ಆಗಿದ್ದೀರಿ ಅಂತ ಹೇಳಿದಳು. ಅವರ ಮಾತು ಕೇಳಿ ನಾನು ಒಮ್ಮೆಲೆ ಕೋಪದಿಂದ ಇದೇನು ಹೇಳುತ್ತಿದ್ದೀರಿ ಅಂತ ಕೇಳಿದೆ. ಆಗ ಅವರು, ಹೌದು, ಇದು ನಿಮ್ಮದೇ ರಕ್ತ, ಅಂದರೆ ಇದು ನಿಮ್ಮ ಮೊಮ್ಮಗ ಅಂತ ನನ್ನ ಹಿಂದೆ ಸನ್ನೆ ಮಾಡುತ್ತಾ ಹೇಳಿದಳು. ಆಗ ನಾನು ಮೆಲ್ಲನೆ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ರಾಹುಲ್ ನಿಂತಿದ್ದ. ಅವನನ್ನು ನೋಡಿ ನನ್ನ ಎದೆಯ ಬಡಿತವೇ ನಿಂತು ಹೋದ ಹಾಗೆ ಅನ್ನಿಸ್ತು. ನೀನು ಇಲ್ಲಿಗೆ ಬಂದು ಮುಖ ಕಪ್ಪು ಮಾಡಿಸಿಕೊಳ್ಬೇಕಾಗಿತ್ತ ಅಂತ ಕೇಳುತ್ತಾ ಮುಂದೆ ಹೋದಾಗ ಆ ಮಹಿಳೆ ತನ್ನ ಮುಖದ ಮೇಲಿದ್ದ ಆ ಶಾಲನ್ನು ತೆಗೆದಿದ್ದಳು. ಆಗ ನನ್ನ ಅತ್ತೆ ಅವಳನ್ನು ನೋಡಿ ಒಮ್ಮೆಲೆ ದಂಗಾಗಿ ಬಿಟ್ಟಿದ್ದರು. ನನಗೆ ಇಲ್ಲಿ ಏನು ನಡೆಯುತ್ತಿದೆ ಅಂತ ಅರ್ಥವಾಗಲೇ ಇಲ್ಲ. ನಾನು ನನ್ನ ಅತ್ತೆಯನ್ನು ನೋಡಿ ಕೋಪದಿಂದ, ಅತ್ತೆ ಇಲ್ಲಿ ಏನಾಗುತ್ತಿದೆ ಅಂತ ಯಾರಾದರೂ ನನಗೆ ಹೇಳ್ತೀರಾ ಎಂದು ಕೇಳಿದೆ. ಆಗ ನನ್ನ ಅತ್ತೆ ಹೇಳಿದಂಥ ಆ ಕಥೆಯನ್ನು ಕೇಳಿ ನನಗೂ ನಾನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನ್ನ ಅತ್ತೆಯ ದಾರಿಯಲ್ಲಿ ಹೋಗುತ್ತಿದ್ದೇನೆ ಅಂತ ಅನ್ನಿಸತೊಡಗಿತು. ಬದಲಾಗಿ ನನ್ನ ಅತ್ತೆಗಿಂತಲೂ ಒಂದು ಹೆಜ್ಜೆ ನಾನೇ ಮುಂದೆ ಇರುವಂತೆ ತೋರುತ್ತಿತ್ತು. ಇಲ್ಲಿ ನಾನು ನನ್ನ ಸ್ವಂತ ಮಗಳನ್ನೇ ಗುರಿಯನ್ನಾಗಿಸಿ ದ್ವೇಷಿಸಿದ್ದೆ. ನನ್ನ ಅತ್ತೆ ಹೇಳಿದ ಪ್ರಕಾರ ಅವರಿಗೆ 3 ಮಕ್ಕಳಿದ್ದರು. ಇಬ್ಬರು ಹುಡುಗಿಯರು ಹಾಗೂ ಒಬ್ಬ ಮಗ. ಮೂವರು ಕೂಡ ತುಂಬ ಸುಂದರವಾಗಿದ್ದರು. ಅವರ ಮನೆಯಲ್ಲಿ ಕೆಲಸಕ್ಕೆ ಅಂತ ಒಬ್ಬ ಕೆಲಸಗಾರನಿದ್ದ. ಅವನ ಪತ್ನಿ ತನ್ನ ಹೆರಿಗೆ ಸಮಯದಲ್ಲಿ ಒಂದು ಮಗುವನ್ನು ಹೆತ್ತುಕೊಟ್ಟು ಪ್ರಾಣವನ್ನು ಬಿಟ್ಟಿದ್ದಳು. ಅವನು ತನ್ನ ಮಗುವನ್ನು ತನ್ನ ಎದೆಯಲ್ಲಿ ಅಪ್ಪಿಕೊಂಡು ಪೋಷಿಸಿ ಬೆಳೆಸಿದ. ಆದರೆ ಆ ಮಗು ತುಂಬ ಕಪ್ಪಾಗಿಯೂ ಕುರೂಪಿಯಾಗಿಯೂ ಇತ್ತು. ಆದರೂ ನನ್ನ ಅತ್ತೆಯ ಆ ಕೆಲಸಗಾರ ರಾಮು ತನ್ನ ಮಗುವನ್ನು ತನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಿದ್ದ. ಒಂದು ದಿನ ರಾಮು ಅನಾರೋಗ್ಯಕ್ಕೆ ಒಳಗಾದ. ಅವನು ಬದುಕುಳಿಯುವ ಯಾವುದೇ ಭರವಸೆ ಇರಲಿಲ್ಲ. ಆಗ ಅವನು ತನ್ನ 7 ವರ್ಷದ ಮುಗ್ಧ ಮಗು ಅಂಜುವನ್ನು ನನ್ನ ಮಾವನ ಕೈಯಲ್ಲಿ ಒಪ್ಪಿಸುತ್ತಾ, ನನ್ನ ಮಗುವಿಗೆ ಈ ಪ್ರಪಂಚದಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ನನ್ನ ನಂತರ ನನ್ನ ಮಗುವನ್ನು ನೀವು ಚೆನ್ನಾಗಿ ನೋಡಿಕೊಳ್ಬೇಕು. ದೇವರು ನಿಮಗೆ ಇದರ ಫಲವನ್ನು ಖಂಡಿತವಾಗ್ಲೂ ಕೊಡುತ್ತಾನೆ ಎಂದಿದ್ದ. ಆಗ ನನ್ನ ಮಾವ ಆ ಕೆಲಸಗಾರನ ಮಗು ಅಂಜುವನ್ನು ಅಪ್ಪಿಕೊಂಡು ರಾಮುವಿಗೆ ಮಾತು ಕೊಡುತ್ತಾ, ನಿನ್ನ ಮಗಳನ್ನು ತನ್ನ ಮಗಳಂತೆ ಬೆಳೆಸುತ್ತೇನೆ ಎಂದರು. ಆದರೆ ನನ್ನ ಅತ್ತೆಗೆ ಅಂಜುವನ್ನು ನೋಡಿದ್ರೇನೆ ಆಗುತ್ತಿರಲಿಲ್ಲ. ಯಾಕಂದ್ರೆ ಅವಳು ತುಂಬ ಕಪ್ಪಾಗಿದ್ದಾಳೆ ಹಾಗೂ ಮುಖದಲ್ಲಿ ಅಸಹ್ಯವಾದ ಕಲೆ ಇದೆ ಎಂಬ ಕಾರಣಕ್ಕೆ ಅವರು ಅವಳನ್ನು ಇಷ್ಟಪಡುತ್ತಿರಲಿಲ್ಲ. ನನ್ನ ಅತ್ತೆಯ ಮಕ್ಕಳೊಂದಿಗೆ ಅಂಜು ಆಟವಾಡುತ್ತಿದ್ದರೆ ಅವಳು ವಿಭಿನ್ನವಾಗಿ ಕಾಣುತ್ತಿದ್ದಳು ಹಾಗೂ ಹೆಚ್ಚಿನ ಜನರು ಅಂಜುವನ್ನು ನನ್ನ ಅತ್ತೆಯ ಮಗಳೆಂದೇ ಭಾವಿಸುತ್ತಿದ್ದರು. ಹಾಗೂ ನನ್ನ ಅತ್ತೆಯನ್ನು ನೋಡುತ್ತಾ ಆಶ್ಚರ್ಯದಿಂದ ಇದು ಕೂಡ ನಿಮ್ಮ ಮಗಳೇ ಅಂತ ಕೇಳುತ್ತಿದ್ದರು. ಆಗ ನನ್ನ ಅತ್ತೆ ಇಷ್ಟವಿಲ್ಲದಿದ್ರೂ ಸಹ ಅವಳನ್ನು ಮಗಳೆಂದೇ ಹೇಳುತ್ತಿದ್ದರು.
ಯಾಕಂದ್ರೆ ನನ್ನ ಮಾವ ಮೊದಲೇ ಎಲ್ಲರಲ್ಲೂ ಕಟ್ಟುನಿಟ್ಟಾಗಿ ಇಂದಿನಿಂದ ಅಂಜು ನಮ್ಮ ಮಗಳು ಅಂತ ಹೇಳಿದ್ದರು. ಆದರೆ ನನ್ನ ಅತ್ತೆ ಎಲ್ಲರಂತೆ ಅಂಜುವನ್ನು ಮಗಳೆಂದು ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಅದಕ್ಕೋಸ್ಕರ ಅವರು ಒಂದು ದಿನ ಒಬ್ಬ ಭಿಕ್ಷುಕನ ಮಡಿಲಿಗೆ ಅಂಜುವನ್ನು ಹಾಕಿ ಜೊತೆಗೆ ಬಹಳಷ್ಟು ಹಣವನ್ನು ನೀಡಿ, ಅವಳನ್ನೆಲ್ಲಾದರೂ ದೂರ ಕರೆದುಕೊಂಡು ಹೋಗಿ ಅವಳನ್ನು ಚೆನ್ನಾಗಿ ಸಾಕಿ ಬೆಳೆಸು, ಆದರೆ ಯಾವತ್ತಿಗೂ ನನ್ನ ಮನೆಗೆ ಕರೆದುಕೊಂಡು ಬರಬೇಡ ಅಂತ ಹೇಳಿದರು. ಈ ಮಾತು ನನ್ನ ಮಾವನಿಗೆ ತಿಳಿದಾಗ ಅವರು ತುಂಬಾ ಆಘಾತಕ್ಕೆ ಒಳಗಾದರು. ಯಾಕಂದ್ರೆ ರಾಮು ಸಾಯುವಾಗ ಅವನ ಮಗಳನ್ನು ತನ್ನ ಮಗಳಂತೆ ನಾನು ಕಾಳಜಿಯಿಂದ ನೋಡಿಕೊಳ್ಳುತ್ತೇನೆ ಎಂದು ಮಾತನ್ನು ಕೊಟ್ಟಿದ್ದರು. ಆದರೆ ನನ್ನ ಅತ್ತೆಯಿಂದಾಗಿ ಅವರ ಗೌರವವು ಹಾಳಾಗಿತ್ತು. ನನ್ನ ಮಾವ ಕೋಪದಿಂದ ಆ ಮನೆಯನ್ನು ಬಿಟ್ಟು ಹೊರಟು ಹೋಗಿದ್ದರು. ಇವತ್ತಿನವರೆಗೂ ಹಿಂತಿರುಗಿ ಬರಲಿಲ್ಲ. ನನ್ನ ಅತ್ತೆ ತನ್ನ ಮೂವರು ಮಕ್ಕಳನ್ನು ಒಂಟಿಯಾಗಿಯೇ ಬೆಳೆಸಿ ಅವರಿಗೆ ಮದುವೆಯನ್ನು ಮಾಡಿಸಿದರು. ಅದರ ನಂತರ ನನ್ನ ಅತ್ತೆಗೆ ತಾನು ಮಾಡಿದ್ದು ತಪ್ಪು ಎಂದು ಅರಿವಾಗಿತ್ತು. ಅವರ ಮೂರ್ಖತನದಿಂದಾಗಿ ಅವರು ತಮ್ಮ ಪತಿಯನ್ನು ಕಳೆದುಕೊಂಡರು. ಈಗ ದಿನಾಲು ಅಳುತ್ತಾ ತಮ್ಮ ಪತಿಯಲ್ಲಿ ಕ್ಷಮೆಯನ್ನು ಕೇಳುತ್ತಿದ್ದರು. ಅವರು ಹಿಂತಿರುಗಿ ಬರಬೇಕೆಂದು ಪ್ರಾರ್ಥಿಸುತ್ತಿದ್ದರು. ಆದರೆ ಇವತ್ತು ನನ್ನ ಅತ್ತೆ ನೇಹಾಳ ಅತ್ತೆಯನ್ನು ನೋಡಿದಾಗ ಆಶ್ಚರ್ಯದಿಂದ ಕಲ್ಲಾಗಿ ಬಿಟ್ಟಿದ್ದರು. ಯಾಕಂದ್ರೆ ನೇಹಾಳ ಅತ್ತೆಯೇ ಅಂಜುವಾಗಿದ್ದಳು. ಅಂಜುವಿನ ಮುಖದ ಮೇಲಿರುವ ಆ ಒಂದು ಕುರೂಪಿತನದ ಕಲೆಯನ್ನು ನನ್ನ ಅತ್ತೆ ಗುರುತಿಸಿಕೊಂಡಿದ್ದರು. ಹಾಗೂ ನನ್ನ ಅತ್ತೆ ಈ ಕಥೆಯನ್ನು ನಮ್ಮ ಮುಂದೆ ಹೇಳಿದಾಗ ನಾವೆಲ್ಲರೂ ಆಶ್ಚರ್ಯದಿಂದ ದಂಗಾಗಿ ನಿಂತು ಬಿಟ್ಟಿದ್ದೆವು. ನೇಹಾಳ ಅತ್ತೆ ಮುಂದೆ ಬಂದು ನನ್ನ ಅತ್ತೆಯಲ್ಲಿ, ಅಮ್ಮ, ನೀವು ನನ್ನನ್ನು ಒಬ್ಬ ಭಿಕ್ಷುಕನಿಗೆ ನೀಡಿದ್ದೀರಿ. ಅವರು ನನ್ನನ್ನು ತನ್ನ ಮಗಳಂತೆ ಬೆಳೆಸಿದ್ರು. ನಂತರ ಆ ದೇವರು ನನ್ನ ಅದೃಷ್ಟವನ್ನೇ ಬದಲಾಯಿಸಿದ್ರು. ನೀವು ಕೊಟ್ಟ ಆ ಹಣದಿಂದ ಅವರು ಒಂದು ಸಣ್ಣ ಬಿಸ್ನೆಸ್ ಅನ್ನು ಪ್ರಾರಂಭಿಸಿದ್ರು. ಅದರ ನಂತರ ಹೆಜ್ಜೆ ಹೆಜ್ಜೆಗೂ ಯಶಸ್ಸನ್ನು ಕಾಣುತ್ತಾ ನಾವು ನಮ್ಮ ಬಿಸ್ನೆಸ್ ಅನ್ನು ಇಷ್ಟು ದೊಡ್ಡ ಮಟ್ಟಿನಲ್ಲಿ ಬೆಳೆಸಿದೆವು. ನನಗೂ ಮದುವೆಯಾಯಿತು. ಒಬ್ಬ ಮಗ ಹಾಗೂ ಒಬ್ಬಳು ಮಗಳು ಹುಟ್ಟಿದಳು. ಮಗ ತುಂಬ ಸುಂದರವಾಗಿದ್ದ. ಆದರೆ ಮಗಳು ಸ್ವಲ್ಪ ಕಪ್ಪಾಗಿದ್ಲು. ಆದರೂ ಅವಳು ನನಗೆ ತುಂಬ ಪ್ರಿಯಳಾಗಿದ್ದಳು. ಮಕ್ಕಳು ಹೇಗೆ ಇರಲಿ, ಕಪ್ಪಾಗಿರಲಿ ಅಥವಾ ಬಿಳಿಯಾಗಿರಲಿ, ಅಮ್ಮ ಅಪ್ಪನಿಗೆ ಅವರು ಅವರ ಪ್ರಾಣವೇ ಆಗಿರ್ತಾರೆ. ಹಾಗೆ ನಿಮ್ಮ ಮೊಮ್ಮಗ ರಾಹುಲ್ ಕಲಿಯುವ ಕಾಲೇಜಿನಲ್ಲಿಯೇ ನನ್ನ ಮಗಳು ಕೂಡ ಕಲಿಯುತ್ತಿದ್ದಳು. ಹಾಗೂ ಅಲ್ಲಿ ಅವನಿಗೆ ನನ್ನ ಮಗಳ ಮೇಲೆ ಪ್ರೀತಿಯಾಗಿದೆ. ಹೀಗೆ ಅಮೆರಿಕಾದಿಂದ ಕಳೆದ ವರ್ಷ ಅವನು ನೇರವಾಗಿ ನಮ್ಮ ಮನೆಗೆ ಬಂದು ನನ್ನ ಮಗಳ ಸಂಬಂಧವನ್ನು ಕೇಳಿದ. ಅದರ ನಂತರ ರಾಹುಲ್ ತನಗೆ ಒಬ್ಬಳು ತಂಗಿರುವುದಾಗಿಯೂ ಹೇಳಿದ್ದ. ಅವಳ ರೂಪದ ಕಾರಣದಿಂದಾಗಿ ಅವಳನ್ನು ಅಮ್ಮ ಇಷ್ಟಪಡುತ್ತಿಲ್ಲ ಹಾಗೂ ಅವಳಿಗೆ ಸಂಬಂಧಗಳು ಕೂಡಿ ಬರುತ್ತಿಲ್ಲ ಅಂತಾನೂ ಹೇಳಿದ. ಆಗ ನನಗೆ ನನ್ನ ಬಾಲ್ಯವು ನೆನಪಾಯಿತು. ನಾನು ರಾಹುಲ್ನಲ್ಲಿ ಅವನ ತಂಗಿಯ ಫೋಟೋವನ್ನು ಕೇಳಿದೆ. ಆದರೆ ಅವನು ಪೂರ್ತಿ ಫ್ಯಾಮಿಲಿಯ ಫೋಟೋವನ್ನೇ ತೋರಿಸಿದ. ಅದರಲ್ಲಿ ನಾನು ನಿಮ್ಮೆಲ್ಲರನ್ನು ನೋಡಿದಾಗ ನನ್ನ ನೋಟವು ನೇರವಾಗಿ ರಾಹುಲ್ನ ಅಜ್ಜಿಯ ಮೇಲೆ ಹೋಗಿತ್ತು. ಆಗಲೇ ನಾನವರನ್ನು ಸರಿಯಾಗಿ ಗುರುತಿಸಿಕೊಂಡಿದ್ದೆ. ಕಳೆದು ಹೋದ ಆ ಕ್ಷಣಗಳು ಪುನಃ ಮರುಕಳಿಸದೇ ಇರಲಿ ಅಂತ ನಾನು ಅದೇ ಸಮಯ ನನ್ನ ಮಗನಿಗೆ ರಾಹುಲ್ನ ತಂಗಿಯನ್ನೇ ತಂದುಕೊಳ್ಳಬೇಕೆಂದು ನಿರ್ಧರಿಸಿದೆ. ಹಾಗೆ ರಾಹುಲ್ಗೆ ನನ್ನ ಮಗಳನ್ನು ಕೊಟ್ಟು ಮದುವೆಯೂ ಮಾಡಿಸಿದೆ.
ಈಗ ಅವರಿಗೆ ಒಂದು ಮಗು ಕೂಡ ಇದೆ. ನನಗಾದ ಅನ್ಯಾಯ ನೇಹಾಳಿಗೆ ಆಗಬಾರ್ದು. ನೇಹಾಳನ್ನು ಬೆನ್ನು ಬಿಡುವ ದುರಾಲೋಚನೆಯಿಂದ ಅವಳನ್ನು ಅಪರಿಚಿತರಿಗೆ ಕಟ್ಟಿಕೊಡಬಾರ್ದೆಂಬ ಉದ್ದೇಶದಿಂದ ನನ್ನ ಮಗನೊಂದಿಗೆ ಅವಳಿಗೆ ಮದುವೆ ಮಾಡಿಸಿದೆ. ಇಂದು ನಾವೆಲ್ಲರೂ ನಮ್ಮ ನೇಹಾಳನ್ನು ನಮ್ಮೆರಡು ಕಣ್ಣುಗಳಂತೆ ನೋಡಿಕೊಳ್ಳುತ್ತಿದ್ದೇವೆ. ನನ್ನ ಮಗ ಕೂಡ ಅವಳನ್ನು ತುಂಬಾನೇ ಪ್ರೀತಿಸ್ತಿದ್ದಾನೆ ಎಂದರು. ನನ್ನ ಅತ್ತೆಯಂತೂ ನೇಹಾಳ ಅತ್ತೆಯ ಪಾದಗಳಿಗೆ ಬಿದ್ದು ಅಳುತ್ತಾ, ಅಂಜು, ನನ್ನನ್ನು ಕ್ಷಮಿಸು. ನೀನೇ ಈಗ ನನ್ನ ನಂಬಿಕೆಯಾಗಿದ್ದೆ. ನನ್ನ ಪತಿಯನ್ನು ಹಿಂದಕ್ಕೆ ಕರೆಯುವ ಶಕ್ತಿ ನಿನ್ನಲ್ಲಿ ಮಾತ್ರ ಇದೆ. ಇವತ್ತಿಗೆ 45 ವರ್ಷಗಳು ಕಳೆದಿವೆ. ಆದರೆ ಅವರು ನನ್ನನ್ನು ಇಷ್ಟರವರೆಗೆ ಕ್ಷಮಿಸಲಿಲ್ಲ. ಆದರೆ ನೀನು ಒಮ್ಮೆ ಹೇಳಿದರೆ ಅವರು ಖಂಡಿತವಾಗ್ಲೂ ಹಿಂತಿರುಗಿ ಬರುತ್ತಾರೆ ಎಂದು ಗೋಗರೆದರು. ಆನಂತರ ನೇಹಾಳ ಅತ್ತೆ ನನ್ನ ಅತ್ತೆಯನ್ನು ಕ್ಷಮಿಸಿದ್ದರು. ಹಾಗೂ ಅದೇ ಸಮಯ ಅವರು ನನ್ನ ಮಾವನಿಗೆ ಕಾಲ್ ಮಾಡಿ, ಎಲ್ಲರನ್ನೂ ಕ್ಷಮಿಸಿ ಅಪ್ಪಾಜಿ, ನೀವು ನಮಗೋಸ್ಕರನಾದರೂ ಮನೆಗೆ ಬನ್ನಿ ಅಂತ ವಿನಂತಿಸಿಕೊಂಡಳು. ನನ್ನ ಮಾವ ನನ್ನ ಅತ್ತೆಯನ್ನು ಕ್ಷಮಿಸಿದರು ಹಾಗೂ ಮನೆಗೆ ಬರುವುದಾಗಿ ಭರವಸೆ ನೀಡಿದರು. ಇದರ ನಡುವೆ ನನಗೂ ಕೂಡ ನನ್ನ ತಪ್ಪಿನ ಅರಿವಾಗಿತ್ತು. ನಾನು ನನ್ನ ಮಗಳನ್ನು ಬಾಲ್ಯದಿಂದಲೇ ತುಂಬ ಕೆಟ್ಟ ರೀತಿಯಲ್ಲಿ ನಿರ್ಲಕ್ಷಿಸುತ್ತಾ ಬಂದಿದ್ದೆ. ಆದರೆ ಇನ್ನು ಮುಂದೆ ಈ ಒಂದು ತಪ್ಪು ಪುನಃ ಆಗೋದಿಲ್ಲ ಎನ್ನುತ್ತಾ ನಾನು ನನ್ನ ಮೊಮ್ಮಗನನ್ನು ಅಪ್ಪಿ ಮುದ್ದಾಡಿದೆ. ಅವನ ಬಣ್ಣ ಏನೇ ಆಗಿದ್ರೂ ಅವನು ನನ್ನ ಮೊಮ್ಮಗನಾಗಿದ್ದ, ನಮ್ಮ ರಕ್ತವಾಗಿದ್ದ. ಹೀಗೆ ನಾನು ರಾಹುಲ್ ಮತ್ತು ನನ್ನ ಸೊಸೆಯನ್ನು ನಮ್ಮ ಮನೆಗೆ ಕರೆತಂದಿದ್ದೆ. ನಮ್ಮ ಕುಟುಂಬದಲ್ಲಿ ಈಗ ಸಂತೋಷ ತುಂಬಿ ತುಳುಕ್ತಿತ್ತು. ನೇಹ ಅವಳ ಪರಿವಾರದೊಂದಿಗೆ ತುಂಬ ಸಂತೋಷವಾಗಿದ್ದಳು. ರಾಹುಲ್ ತನ್ನ ಪತ್ನಿಯೊಂದಿಗೆ ಸಂತೋಷವಾಗಿದ್ದ. ಆ ಸಂತೋಷವನ್ನು ನೋಡಿ ನನ್ನ ಹೃದಯ ಗದ್ಗದಿತವಾಗಿತ್ತು. ಆದರೆ ನನಗೆ ಈಗಲೂ ಆ ಮಾನಸಿಕ ಅಸ್ವಸ್ಥ ಹುಡುಗನ ನೆನಪಾಗ್ತಿತ್ತು. ಅವನೇ ನನಗೆ ನನ್ನ ಮಗಳ ಯೋಗಕ್ಷೇಮವನ್ನು ವಿಚಾರಿಸುವ ಸಲುವಾಗಿ ಎಚ್ಚರಿಕೆಯ ಗಂಟೆಯನ್ನು ನೀಡಿ ಮಾಯವಾಗಿದ್ದ. ಅದನ್ನು ನೆನಪಿಸಿಕೊಂಡರೆ ನನ್ನ ಹೃದಯ ಈಗಲೂ ನಡುಗುತ್ತಿತ್ತು. ಯಾಕಂದರೆ ಅವನು ದೇವರ ಮುಖಾಂತರ ಬಂದ ಒಬ್ಬ ದೂತನಾಗಿದ್ದ. ಅದರಿಂದ ನಾನು ನನ್ನ ತಪ್ಪನ್ನು ಸರಿಯಾದ ಸಮಯಕ್ಕೆ ಅರಿತುಕೊಳ್ಳುವಂತೆ ಆಗಿತ್ತು. ಅದಲ್ಲದೆ 45 ವರ್ಷಗಳಿಂದ ಕಣ್ಣೀರು ಹಾಕುತ್ತಿದ್ದ ನನ್ನ ಅತ್ತೆಗೂ ಕ್ಷಮೆ ಕೇಳಲು ಅವಕಾಶ ಕಲ್ಪಿಸಲಾಗಿತ್ತು. ಇದೆಲ್ಲವೂ ಆ ದೇವರ ಲೀಲೆಯಲ್ಲದೆ ಬೇರೇನೂ ಆಗಿರಲು ಸಾಧ್ಯವಿಲ್ಲ. ಅದಕ್ಕೋಸ್ಕರ ಆ ದೇವರಿಗೆ ಎಷ್ಟು ಧನ್ಯವಾದಗಳನ್ನು ಅರ್ಪಿಸಿದರೂ ಸಾಲದು. ಒಂದು ವೇಳೆ ನಿಮಗೆ ನಮ್ಮ ಕತೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.